ಡೈಮಂಡ್
ನೋಡ್ರಿ, ಶೇಂಗಾ ಚಟ್ನಿ ರೀ.
ವಾ ಚಿನ್ನ ಉಂಡಿ ಕಟ್ಕೊಡ್ತೀನಿ ಬಾ ತಿನ್ನಾಕತ್ತಿ. ನಾನು ಒಂದ್ ನಾಲ್ಕು ಚಪಾತಿ ಕೊಟ್ನಿ, ನನಗೆ ಎರಡು ಹಣ್ಣು ಕೊಟ್ರು ಹೊಲ್ದಾನು ಅಂತೇಳಿ. ಎಷ್ಟು ಮಸ್ತ್ ಅದ ನೋಡ್ರಿ ಹಣ್ಣು. ಈಗ ಅದ್ರಾಗ ಬಜಾರ್ದಾಗ ಪೇರು ಪೇರು ಹಣ್ಣ ಬಂದಾವೇಕ.
ನೋಡ್ರಿ, ಹೊಲ ಇದ್ರೇನ್ ಕಾಡೇನ್ ಕಚ್ಚೇನ್ ಅದೇನ್ ಇದೇನ್ ಅಂತ ಸಿಗುತ್ತಂತಾರ ನೋಡ್ರಿ. ತೊಗರಿ ಕಾಳ ತೊಗರಿ ಹರ್ಕೊಂಬಂದ್ ಕುದ್ಸ್ಯಾರ ನೋಡ್ರಿ, ಉಪ್ಪು ಹಾಕಿ ಮಸ್ತ್ ಟೇಸ್ಟ್ ಅದಾವು.
ಏ ಎಲ್ಲಾರು ಆಯ್ ಮಾಡ್ರಿ.
ನೀವು ಮುದ್ದೆ ಬರಾಗ ಅದು ಒಂದಾಗ ಅರ್ಧೈತಿ.
ಹ್ಮ್
ನೋಡ್ರಿ, ಮಸ್ತ್ ತೊಗರಿಕಾಯಿ ಕುದಿಸೈತ್ರಿ,
ನಾವ್ ಇದ್ನ ಈಗ ಪ್ರೆಷರ್ ಕುದಿಯಕಾಗೈತ ನೀವನ್ನ
ಇದೇ ಅರ್ಧ ನಿಂತ್ಕೊಂಡಿವ್ರು ಹೊಲ್ದಾಗ.
ಸೂಪರ್.
ಬಚಾವ್ ಬಚಾವ್ ಅಂತನ್ರಿ ನಮ್ಮ ಓಮ್ ಗುಂಡ.
ಗ್ಯಾಸ್ ಮ್ಯಾಗ ಇಡಬಾರ್ದು
ಹ್ಮ್ ನೋಡ್ ಬಚಾವ್ ಓಮು.
ಸರ ಆಂಟಿ ಹಂಗ
ಮಸ್ತ್ ರೀ. ನಮ್ ಭಾಗ್ಯ ಒಲಿ ಮ್ಯಾಗ ಇಡಬಾರ್ದಂತ, ಇದು ಗ್ಯಾಸ್ ಮ್ಯಾಗ ಇಡಬಾರ್ದಂತ ಒಲಿ ಮ್ಯಾಗ ಇಟ್ಟರೆ ಟೇಸ್ಟ್ ಮಸ್ತ್ ಬರ್ತಾವ ಅಂತೇಳಿ ಒಲಿ ಹಚ್ಚಿ ಕುದಿಯಕ್ ಇಟ್ಟಾಳೆ ಇವನ್ನ.
ನೋಡ್ರಿ, ನಮ್ ಬಾಗು ನಮ್ ಸಂಬಂಧ ಮಾಡ್ಯಾಳ್ರಿ. Thank you ಬಾಗು. ಚಂದ ಬರತೈತಿ ಇಲ್ಲ ಮಂಜ್ ಮಂಜ್ ಬರತೈತಿ?
ಇಲ್ಲಿ ಬುಡಕ್ ಇಲ್ಲಿ ಒಂಥರ ಬರತೈತಿ.
ಹ್ಮ್ ಕ್ಯಾಮರಾ ಅದು ಟೋಪನ್ ಹಾಕ್ಸಿನಲ್ಲ ಹಿಂದಿನ ಕ್ಯಾಪ್ ಒಂದ್ ಸ್ವಲ್ಪ ಇದಾದಂಗ ಆಗುತ್ತದ. ಇದು ಟಾರ್ಚ್ ಬಂದ್ ಮಾಡ್ಯಾವ, ಚಂದ ಬರ್ತಾವ.
ಬೆಳಕೈತಾಳೆ ಇದು.
ಹ್ಮ್ ನಮ್ಮ ತಂಗಿ ಮೊಬೈಲ್ ನಾ ಬ್ಲಾಗ್ ಮಾಡತ್ತೀನ್ರಿ, ನನ್ ಮೊಬೈಲ್ ನಮ್ ಭಾಗ್ಯ ಬ್ಲಾಗ್ ಮಾಡತ್ತ ನೋಡ್ರಿ ಫ್ರೆಂಡ್ಸ್.
ಹ್ಮ್ ಈಗ ಚಂದ ಕೂಟ
ತೊಗರಿ ಕಾಳ ಫ್ರೆಶ್ ಆಗಿ ಹರಿದು ಆ ಕುದಿಸ್ಯಾಳ ನೋಡ್ರಿ ಇನೇ ಒಲಿ ಮ್ಯಾಗ ನಮ್ ಭಾಗ್ಯ.
ತಿನ್ರಿ, ಬೇರೆ ಕೊಡ್ತೀವಿ ಬಿಡು.
ಬಿಸಿ ಬಿಸಿ ಅದಾವ್ರಿ.
ತೊಗರಿಕಾಯಿ ಹರಿದ್ ಕೇಸಿ ಅವನೊಂದ್ ಗುಂಡಿಗೆ ಹಾಕಿ ಕೇಸಿ ನೀರ್ ಹಾಕಿ ಉಪ್ಪು ಹಾಕಿ
ಹ್ಮ್ ಅವನೊಂದ್ ಕುಡಿಗೆಗ ಹಾಕಿ ಉಪ್ಪು ಹಾಕಿ ನಾವು ಕುದಿಸಿದ್ರಿ.
ಮಣ್ಣಿನ ಗುಂಡಿಗೆ ಸಿಗ್ತಾವಲ್ರಿ ಅದ್ರ.
ಎಷ್ಟು ಟೇಸ್ಟ್ ಆಗುತ್ತೆ ನೋಡ್ರಿ ಫ್ರೆಂಡ್ಸ. ನಾವ್ ಸಣ್ಣವ್ರಿದ್ದಾಗ ಸರ್ ಅವು
ಏ
ತಿನ್ನು.
ನಾವ್ ತಾರ್ದಾಗ ಹಾಕ್ತಿದ್ದಿಲ್ಲ ಅವು ಸಣ್ಣ ಸಣ್ಣ ಒಂದೊಂದು ಇದು ಇಲ್ಲ, ಅವು ಚಳಂಬ್ರಿಕಾಯಿ ಇಲ್ಲ ಅವು
ಹ್ಞೂ ಹೌದು, ಅಂಬ್ರಿಕಾಯಿ ಅಂಬ್ರಿಕಾಯಿ
ಅಂತವ್ ಸಿಗ್ತಾವನ ಈಗ ಅಂಬ್ರಿಕಾಯಿ ಇಷ್ಟಿಷ್ಟ ಆಗಲ್ಲ ಈಗ ಅಂತವ್
ಇದು
ಹಾಕಿರ್ತಾರೆ ಹಾಕಿರ್ ಮತ್ತೆ ಇಲ್ಲಿ ಇವ್ರು ಹಾಕ್ತಾರಲ್ಲ
ಸಿಗದೇ ಇಲ್ಲ.
ಹೆಸ್ರು ತಗೋರಿ
ಈಗ ಆಗ್ಯಾವು.
ಅವು ಇವ್ಕರ್ಕಿನ್ನ ಟೇಸ್ಟ್ ತಿನ್ನಾಕ.
ತಿನ್ರಿ.
ಹ್ಞೂ ಅವು ಮಸ್ತ್ ಟೇಸ್ಟ್. ಅಂಬ್ರಿಕಾಯಿ
ಹ್ಮ್
ಬರ್ತೀನಿ ದಮ್.
ಅಂಬ್ರಿಕಾಯಿ ಏನ್ ಚಳಂಬ್ರಿಕಾಯಿ?
ಅಂಬ್ರಿಕಾಯಿ ಅಂಬ್ರಿಕಾಯಿ
ಬಚಾವ್ ಬಚಾವ್ ಚುಟ್ಟಿ ಅಕ್ಕ ಬಚಾವ್ ಅಂತನ್ರಿ ಅಲ್ಲಿಂತ ನಮ್ಮ ಹೋಮ್ಗುಂಡ.
ಬೇದಿ
ತಿನ್ನಲ್ಲ ನೋಡಿ.
ಸಂಡೆ ಸಿಕ್ಕ ಹಾಕೊಂಡಂದ್ರ ಎಲ್ಲಾರು ಕರಿತನ್ರಿ ಅವ್. ಯಾರ್ಯಾರ ನೆನಪತ್ತಾರ ಅಷ್ಟ್ರನು ಕರಿತನ್ರಿ ಅವ್.
ಹಾ ಬಚಾವ್ ಅಂತೆ ಹೋಗಂತ ಯಾರು ಹೇಳ್ತಾರ ಇವನಿಗೆ? ಡುಮ್ಮುಗ
ಡುಮ್ಯಾ ಡುಮ್ಯಾ.
ಅಪ್ಪ ಬಚಾವ್, ಅಮ್ಮ ಬಚಾವ್, ಅಕ್ಕ ಬಚಾವ್ ಅಂತ ಕೂಗ್ತಾನ್ರಿ ಸಂಡೆ ಸಿಕ್ಕಂತ.
ಓಮೋ ಡುಮ್ಮಿ ಲಡ್ಡು ಅನ್ನಮ್ರಿ ನಮ್ಮ ಓಮುಗ ಲಡ್ಡು. ನಮ್ಮ ಓಂಕಾರ್ಗ ಲಡ್ಡು ಅನ್ನೋದಿಷ್ಟ, ಚಂಡು ಅನ್ನೋದಿಷ್ಟ. ಪೆಟ್ ನೇಮ್ ಏನ್ ಇಡಮ್ಮು ನೀವೇ ಹೇಳ್ರಿ ಕಮೆಂಟ್ನ್ಯಾಗ.
ಊರಾಗ ಊರಿಗೆ ಬಂದಿವ್ರಿ ಹೆಂಗಿದ್ರು ಮದ್ವಿಗೆ ಬಂದ್ ಬಿಟ್ಟಿವಿ, ಈಗ ಏನ್ ಮಾಡಕ್ಕಾಗಲ್ಲ.
ಹ್ಮ್ ಯಾಕ
ಈಗ ರೀ
ಇವ್ರ ಮದ್ವಿಗ್ ಬಂದೀವ್ರಿ ನಾವು
ಈಗ ರೀ ಏನ್ ಇದ್ದಿದ್ದು ಇರ್ಲಾರ್ದು ಸಿಕ್ಕಿದ್ದು ಮಕ್ಕಿದ್ದು ಎಲ್ಲ ತಿಂದು ಸಿಕ್ಕಂತು ಊರಿಗೆ ಹೋಗ್ಬಿಡನ್ರಿ.
ತಿಂದು.
ನಮ್ ಚಿನ್ನಣ್ಣ ನೋಡ್ರಿ.
ನಮ್ ಪಿಲ್ಲು ಯಾಕ ಬಾಳ ಸೆಲೆಕ್ಟ್ ಆಗ್ಬಿಟ್ಟ ನೋಡ್ರಿ ಫ್ರೆಂಡ್ಸ್.
ಏ ಎಲ್ಲಿ
ಜ್ವರ
ಐ ತಿನ್ನಿಲ್ಲೇನ್ರಿ?
ಆ ಇವ ನೋಡ್ರಿ ನಮ್ ಗುಮ್ಮಣ್ಣ.
ನೋಡ್ರಿ ನಮ್ ಚಿನ್ನ ಮೌನ
ಇವನಿಗೆ ಏನ್ ಪೆಟ್ ನೇಮ್ ಇಡಮ್ಮು ನೀವೇ ಹೇಳ್ರಿ ಕಮೆಂಟ್ನ್ಯಾಗ. ನನಗಾರ ಲಡ್ಡು ಅನ್ಸುತ್ತ, ಲಡ್ಡು ಮಸ್ತ್ ಅಂದ ಅನ್ಸುತ್ತ
ಏ ಆಯ್ ಅದು ಮಾಡ್ತೇನೆ.
ಇವ
ಇವನಿಗೆ. ಡುಮಿಗ್ ಓಮೋಗ್
ಏ ಹೊಡಿತಾನ ಈಗ.
ಓಮೋ ಗುಮ್ಮು
ನೀವೊಂದಿಟ್ಟು ನೀವೊಂದಿಟ್ಟು ಪಿಲ್ಲನ್ ಹೊಡೆದ್ ನೋಡಿ ಈಗ.
ಹೊಡಿಲೆ ಅವನಿಗೆ ಇಷ್ಟ ಆಗಲ್ಲನ?
ಏ ಚುಮ್ ಮಾಡ್ತಾನ.
ನೀನು ನೀನು ಹೇಳ್ಕೊ ಸೃಷ್ಟಿ, ಪಿಲ್ಲೇನ ಹೇಳ್ಕೊ.
ಏ ಬಾಪಿಲೆ,
ನಮ್ಮ ಓಮನ್ ಸ್ವಲ್ಪ ನೋಡಮ್ರಿ ಏನಾಗುತ್ತೆ ಆಟ.
ಏ ನೋಡಿಲಿ, ಅಳು ಅಳಲ್ಲ ಒಂದಿಟ್ಟು ಅಳು ಅಳಲ್ಲ ಅಳಲ್ಲ.
ನೀನ್ ನಗಬೇಡ ಹೊಡ್ಯಾಗ. ಅಯ್ಯೋ ಓಮು ಅಕ್ಕ ಮಾರ್ರೆ, ಅಣ್ಣಕ್ಕೂ ಮಾರ್ರೆ ಅಕ್ಕ.
ಅಯ್ಯಯ್ಯೋ ಯೋ ಯವ್ವ, ನಾವ್ ಅಲ್ಯವ್ವ, ಯಾರಿಗೆ ಹೊಡಿಬಾರ್ದನ ಒಟ್ಟ ಮಚ್ಚ ಕಾಪಾಡಕತ್ತಾನ ಅವನ್ನ. ಬಾ ನೀ ಸಾರದ ಬಿಡು ಈ ಕಡೆ ಅಂತ.
ಬಾ
ನೀ ಸಾರದ ಬಿಡು ಪಿಲ್ಲು, ನೀ ಅತ್ತಂಗ್ ಮಾಡಪ್ಪು. ರಡ್ಲೆ ಸರ್ಕ ಕರ್ ತಿನಿ ಕಸ ಕರ್ತೆ ಬಗ್. ಅಯ್ಯ ಅಯ್ಯ ಗುದ್ದಾಸೈತ ಅವಂದಾಗದ.
ಅಂದ ಅಲ್ಲ ಅಳಿ ಸಿಗೈತಿ. ಬಚಾ ಬಚಾ ಅನ್ನು ಬಾ ಸ್ನೇಹ.
ಮುಖ
ಓಮು ಬಚಾವ್.
ಏ ಹಸು ನಕ್ಕು ಹಸು ನಕ್ಕು.
ಮುಚ್ಚಲೆ, ಮುಖ ಮುಚ್ಚುವ, ಮುಖ ಮುಚ್ಚುವರ್ಲೆ,
ಏ ಏ ಹಸಕರ ಹಸಕರ ಹಸಕರ.
ಓಮು ಓಮು ಏ ಓಮು ಅಕ್ಕ ಹೊಡ್ಯಾಕತ್ತಾಳ ಅಕ್ಕ.
ಮುಖ ಮುಚ್ಕೋ, ಮುಖ ಮುಚ್ಕೋ. ಅಳು.
ಅವ್ವಾ
ಅಯ್ಯವ್ವಾ ನೋಡ್ರಿ ಎಷ್ಟ್ ಚಂದ ಐತಿ, ಎಷ್ಟ್ ಜಾಣ ಐತಿ ನಮ್ಮ ಓಂಗುಂಡ. ಒಟ್ಟ ಯಾರಿಗೂ ಹೊಡಿಬಾರ್ದ ನಂಗ. ಅಲ್ಲಿ ನೋಡವ್ವ.
ಯಾರೊಬ್ರು ಅಳ್ಬೇಡ್ರಿ, ಯಾರಿಗೂ
ಯಾ
ಲಡ್ಡು ಲಡ್ಡು
ಒಟ್ಟ
ಎಲ್ಲಾರ ಅಲ್ಲಿ ದೂರ
ಲಡ್ಡು.
ಹೊಡ್ಯಾಕ ನಮ್ಮ ಮೊಮ್ಮಗ.
ನಿಂತ್ಕೊಂಡ ಕತ್ತಿಲ್ಲ ನಿಂತ್ಕೊಂಡು ಓಮು ಬಚಾವ್ ಓಮು ಬಚಾವ್ ಅನ್ನೋದು ಎಲ್ಲರ ಕತ್ತಿಲ್ಲ ನಿಂತ್ಕೊಂಡು
ಮಮ್ಮಿ ಮಮ್ಮಿ
ಹ
ಓಡಿನ ಬರ್ತಾನ ಧಮ್ಮನಾಗ.
ಎಡು ಮಾನ. ಆ ಆ
ಹೀರೋ ಹೀರೋದನ್ರಿ ಹೀರೋ ಡುಮಿ.
ಹುಷಾರ್ ಬೋಲ್, ಹುಷಾರ್ ಮೆಂಟಲ್.
ಏ ಒಮ್ಮೆ ಗಾನಾ ಬೋಲ್. ಆ ಆ ಹಾಡ ಅಂದ್ರೆ ಭಾರಿ ಇಷ್ಟ ರೀ. ಅದೊಂದ್ ಯಾವ್ದ ಶಾರ ಮಾಡಿ ಕಳ್ಸಲ್ಲ, ಇನ್ನ ಇಟ್ಟಿನ ಅದನ್ನ.
ಏ ಓಮು ಓಮ ಓಮ ಹರ ಹರ ಶಂಭೋ
ಆ ನನ್ನ ಪಾತಿ ಆ ಆ ಆ ನನ್ನ ಪಾತಿದು.
ಶಂಭ ಶಿವ ಮಹಾದೇವ.
ಓಮೋ ಓಮೋ ಆ ನನ್ನ ಪಾತಿ.
ಅಪ್ಪ ಅತ್ತಿಯೇ ಅಪ್ಪ ಅತ್ತಿ.
ತಿನ್ಕಾತಿರಿ
ಯವ್ವ ಇದೆಲ್ಲ ಆರ್ತವ್ರಿ ಫ್ರೆಂಡ್ಸ್. ನಾವು ಮೊದಲು ತಿತ್ತಿ
ನಮ್ ಸೈತಾ ಆಂಟಿ ಸೀರೆ ತಂದ ಸೃಷ್ಟಿ ತೆಗೆ ತೋರಸ್.
ಫ್ರೆಂಡ್ಸ್ ಅಲ್ಲಿ ನೋಡ್ರಿ, ನಮ್ಮ ಅಕ್ಕ ಊರ್ಲಿಂತ ಬಂದಾಳ, ಏನೇನ್ ತಗೊಂಬಂದಾಳ, ಸೀರೆ ತಗೊಂಬಂದಾಳ ಅಂತ ನೋಡಕ್ ಕ್ಯೂರಿಯಾಸಿಟಿ ನನಗಂತೂ ಭಾಳ ಐತಿ. ನನ್ನ ಜೊತೆಗೆ ನೀವು ಕೂಡ ನೋಡಕತ್ರಿ ಬರ್ರಿ. ಇದ್ರಾಗ ಆರ್ಡರ್ ಮಾಡಿ ಸೀರೆ ಅದಾವು. ಒಂದ್ ನಮ್ಮ ಸೃಷ್ಟಿ ತಗೊಂಡಾಳ, ಇನ್ನೊಂದ್ ಎರಡ್ ಮೂರು ನಮ್ಮ ಊರಾಗ ನಮ್ಮ ಓಣ್ಯಾಗ ಏನ್ ಅದಾರ ನೋಡ್ರಿ, ಅವ್ರು ತಗೊಂಡಾರ. ನೀ ಬರ್ತೀಯಲ್ಲ, ನಾ ಹೆಂಗಿದ್ರು ನಾ ಹೋಗ್ತೀನಲ್ಲ, ಸುಮ್ಮನೆ ಕೊರಿಯರ್ ಮಾಡ್ಲತ್ತೇಳಿ ನಮ್ಮ ಅಕ್ಕ ಅವನ ಸೀರೆನ ಬ್ಯಾಗ್ನೊಳಗೆ ತಗೊಂಬಂದಾಳ ನೋಡ್ರಿ.
ಏ ಶ್ರೀ, ಇಲ್ಲೇ ಇರು.
ಇದು ಅವು ಇವು ಅನೇಕ ಓಪನ್ ಮಾಡಿ ತೋರಿಸಿದ್ದಲ್ಲ ಆ ಸೀರೆಗಳ ನೀವು.
ಈಗ ಮಲ್ರ ಮಾಡ್ತಾನ ಮಾಮ.
ಏ ನಂದದು ಓಪನಿಂಗ್ ತಂದಿದ್ದು.
ಇಷ್ಟು ದಿವಸ ಕೇಸ್ ಆಗಿಲ್ಲ, ಸುಮ್ಮನೆ ಸಾಡು ಬಿಡು ಸ್ನೇಹ. ಇವನು ಹೊರಗೆ ಬಿಡಕ್ಕೆ ಹೋಗ್ಬೇಡ, ನಾ ಕಾರ್ ತೊಗೊಂಬರ್ತೀನಿ.
ಕೆಲವೊಂದಿಷ್ಟು ನನ್ನ ಉಟ್ಕೊಳ ತಗೊಂಬಂದೇನ್ರಿ ಫ್ರೆಂಡ್ಸ್ ಫಂಕ್ಷನ್ಗೆ ಅಂತೇಳಿ.
ಶ್ರೀ ಅವು ಹಿಂಗೆ ಶೈನ್ ಅದಾವಲ್ಲ, ಬಂಗಾರ ಬಂಗಾರ
ಚಪ್ಪಲ್ ಹಾಕೊಂಡ್ ಕೊಡುದು.
ಹ್ಮ್
ಈ ಸೀರೆ ಮಸ್ತ್ ಐತಿ. ಮಯ್ಯ ಪ್ಲೀನ್ ಬಂದಿದ್ದು.
ಅದನ್ನ ಮುಂಜಾನೆ ಉಟ್ಕೋತೀನಿ ಅದೇನು.
ಯಾವಾಗ ಸೀರೆ ಅದು ಮನೆ ಒಪ್ಲಿಂದ ಬಂದು, ಇದು ಮನೆ ಒಪ್ಲಿಂದ ಬಂದು.
ಹ್ಮ್ ಅದು ಮುಂಜಾನೆ ಉಟ್ಕೊಂಡಿದ್ವಿ ಪೂಜೆ ಮಾಡಾಗ,
ಉಲ್ಟಾ ಹಾಕೊಂಡಿ.
ಹ್ಮ್ ಹ್ಮ್
ಅದರಿಂದ ಉಟ್ಕೊಳ್ಳಿಲ್ಲ.
ಹ್ಮ್
ಮೂರ್ತಿ ಹರಿದೇ ಬಿಟ್ನು.
ಚಂದ ಐತಲ್ಲ ಸೀರೆ ಇದು.
ಸರ್, ಇದು ಪಿಕೋ ಹಚ್ಚಿದಂಗ ಐತಿ ನೋಡು ಸೀರೆ.
ಪಟ್ಟ ಪಟ್ಟ ನಡಿಯವ ಗಾಡಿಯಾಗ.
ಆದ್ರ ಹಚ್ಬೇಕು, ಎಳಿ ಹಿಡಿತದ ಇದು.
ಹ್ಮ್ ಹಚ್ಚಬೇಕು.
ಎಳೆ ಇಡ ಇಡಂಗಿಲ್ಲ.
ಏ ಅವ್ವ ಹಿಡಿತೈತಿ, ಏನು ಉಳ್ಳಲ್ಲ ಇದು.
ಹಿಡಿತೈತಿ, ಜಿನುಸಿಕೊಂದ್ ಹಿಡಿತೈತಿ.
ಅಲ್ಲ, ಒಂದೊಂದು ಈಗ ಸೊಂಟಿ ಸೊಂಟಿನೇವನು ಹಂಗ ಬಂದಿತ್ತದು. ಒಂದೊಂದ್ ಬಿರ್ಸ ಚುಚ್ಚಿದಂಗ
ಆಂಟಿ
ಇಲ್ಲ ಆಂಟಿ,
ಆತಾವು.
ಸರು ಆಂಟಿ ಸರು ಆಂಟಿ,
ಆಮ ತಿರುಪತಿಗೆ ಹೋದಾಗ ತಂದಿತ್ತಲ್ಲ, ಅದಕ್ಕೂ ಹಿಂಗ ಬಂದಿತ್ತು.
ಯಾಕಿತ್ತಿದು?
ನಿಮ್ಮ ದೊಡ್ಡ ಮಗ.
ದನಿ ಎಷ್ಟ್ ಚಂದ ಐತಿ ಅವ್ವ ನಿನ್ ಚಿನ್ನಂದು.
ಒಮ್ಮೆ ಚೇಂಜ್ ಆಗೈತ ಹೌದು.
ಇದು ಚಂದ ಐತಿ ನೋಡಿ ಸೀರೆ.
ಹ್ಮ್
ಇದು ಎಳ್ಯಾರ ಸುಮ್ ತಂದಿ?
ತಂದೀನಿ.
ಹ್ಮ್ ಹೆಂಗ್ ಹರ್ದಾನು?
ಇವು ಒಳ್ಳಿ ಗಡಿ ಮಾಡಾಕ ಬರುದಿಲ್ಲವ ಇವು.
ಅದಕ್ಕ ನಾ ಯಾರಾದ್ರೂ ಫುಲ್ ಹತ್ರ ಒಂದ್ ಸೀರೆ ಅಟ್ಟೆ ಓಪನ್ ಮಾಡ್ತೀನಿ.
ಹೌದು ಮತ್ತೆ.
ಫಿಕ್ಸ್ ಮಾಡಿ ಅಮೌಂಟ್ ಹಾಕಿದ್ರ ಉಬ್ಬಿಚ್ಚಿ ತೋರಿಸ್ಬಿಡ್ತೀನಿ, ಇಲ್ಲಿಕಂದ್ರ ಒಳಗ್ ಕುಂದ್ರದೇ ಇಲ್ಲ.
ಐಫೋನ್ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್
ಹ್ಮ್
ಐಫೋನ್ ಯಾವ್ದು ಕತ್ತಲ್ಲ.
ಇಷ್ಟ ಪ್ಯಾಕ್ನಾಗ ಕೊಟ್ರಲ್ಲ ಅವ್ರು.
ಮಸ್ತೈತ.
ಎಷ್ಟು ಎಷ್ಟು ಇದು ಕಡ್ಡಿ ಪಟ್ನಿದ್ದಂಗೆ ಐತಿ ನೋಡ್ರಿ ಸೀರೆ,
ಐಫೋನ್ ಸ್ಯಾಮ್ಸಂಗ್ ಕಾಪಿ,
ಹಾ, ಅಷ್ಟೇ ಪ್ಯಾಕಿಂಗ್.
ಎಷ್ಟು ಚಲೋ ಆಗೈತಿ. ಇಲ್ಲವ ನಿನ್ ಪ್ರಾಕ್ಟೀಸ್ ಆಗೈತನ.
ಸ್ಯಾಮ್ಸಂಗ್ ಐಫೋನ್ ಕಾಪಿ ಮಾಡ್ಯಾನ.
ನನಗೂ ಇನ್ನ
ಹ್ಮ್
ಇದು ನಮ್ಮ ಅಕ್ಕನ ಸೀರೆ, ಇದು ಮನೆ ಒಪ್ಲಿಂದ
ಪ್ರಾಕ್ಟೀಸ್ ಆಗಿಲ್ಲ ಬೈ.
ಮತ್ತು ಇದು ಎಲ್ಲ
ತಗೊಂಡಿದ್ದು ಸೀರೆ.
ಗೂಗಲ್ ಕೇಳ, ಇನ್ಫಾರ್ಮೇಶನ್ ಕೊಡ್ತದೆ.
ರೇಷ್ಮೆ ಸೀರೆ ಇದ್ದಂಗೆ ಐತಿ.
ಅರ್ಥ ಆಯ್ತು?
ಬ್ಲೌಸ್ ಕಲೆಕ್ಷನ್ ಚಂದ ಅದ ಸೈತ.
ಇದು ಐಫೋನ್ ಈಗೀಗ ಬಂದಿದೆ, ಇದು ಓಲ್ಡ್ ಮಾಡಲ್.
ಬ್ಲೌಸ್ ಕಲೆಕ್ಷನ್
ಇವು ಇವ ನೀವು ರೆಡಿಮೇಡ್ ಇದು?
ಅರ್ಥ ಆಯ್ತು?
ಇಲ್ಲ, ಹೊಲ್ಕೊಂಡಿನಿ.
ಓಲ್ಡಾ?
ಚಂದ ಆಂಟಿ.
ಹೊಳ್ಕೊಂಡಿ ಆಂಟಿ, ರೆಡಿಮೇಡ್ ಇದ್ದಂಗೆ ಕಾಣತ್ತ.
ಅಲ್ಲ, ಅರಿಬಿ ತಂದಿದ್ದು
ನಾಲ್ಕು ನಾಲ್ಕು ಎಷ್ಟಾಗಿತ್ತು?
ಸೀರೆ ಅಂದೆ ಅರ್ಶಿನ ಶಾಸ್ತ್ರಕ್ಕ ಉಟ್ಕೊಳ ಸೀರೆ ಜಂಪರ್.
ಸೀರೆ ಅಂದ.
ಹಳದಿ ಕಲರ್ ಸೀರೆ ಐತಿ, ಹಳದಿ ಕಲರ್ ಸೀರೆ ಅದ.
ಅವು ಹಿಂಗೆ ಹಿಂಗಿರ್ತಾವ. I ಐಫೋನ್ ಇರ್ತಲ್ಲ ಹಿಂಗ್ ಡಬ್ಬ
ನೋಡಿ,
ಅದು
ಅದು
ಬಳೆ ಶಾಸ್ತ್ರಕ್ಕ.
ಸ್ಯಾಮ್ಸಂಗ್, ಇದು ಸ್ಯಾಮ್ಸಂಗ್
ಬಲಿ ಶಾಸ್ತ್ರಕ್ಕೆ ಹಸಿರು ಕಲರ್ದು.
ಅದ್ರಾಗೆ ಪ್ರಕಾರ ದೊಡ್ಡದು ಮಾಡ್ಯಾರ.
ಹೆಂಗೈತೆ ಸರ್ ಸೀರೆ?
ಮಸ್ತ್ ಐತಿ
ಇಲ್ಕಂತೀವಿ ಆಟ.
ಹ್ಮ್
ನಮ್ಮಂತ
ಗೊತ್ತ?
ಐಫೋನ್ ಕಾಪಿ ಮಾಡಿಲ್ಲ,
ಇಲ್ಲ, ಹಸಿರು.
ಇದು ನೋಡ್ರಿ. ಮೊನ್ನೆ ಶಾರ್ಟ್ ಬಿಡದಾಗ ಉಟ್ಕೊಂಡ್ ಉಟ್ಕೊಂಡ್ ಫೋಟೋ
ಟೆಕ್ನಾಲಜಿಯಿಂದ ಮಾಡ್ಯಾರ.
ಟೆಕ್ನಾಲಜಿ,
ತಕೊಂಡಲ್ಲ, ಕರೆನ ಸಖತ್ತದ ನೋಡ್ರಿ ಡಿಸೈನ್.
ಅವ ಟೆಕ್ನಾಲಜಿ ಮಾಡಿ ಗೂಗಲ್ ಸರ್ಚ್ ಮಾಡು,
ಟೆಕ್ನಾಲಜಿ.
ಸೀರೆನೂ ಹಾಳಾಗಲ್ಲ, ಮನ್ಯಾಗ ವಾಶ್ ಮಾಡ್ಬೋದು, ಕಾಟನ್ ಗತೆ ರಿಕ್ಕನ ಕುಂದಿರ್ತ ಮಸ್ತ್.
ಐಫೋನ್ ಕಾಪಿ what is technology it ಹೊಡಿ.
ಲಘುಟ್ ಇಸ್ತ್ರಿನೂ ಬರಲ್ಲ ಅವು.
ಸ್ಯಾಮ್ ಐಫೋನ್ ಐಫೋನು ಸ್ಯಾಮ್ಸಂಗ್ ಡಿಸ್ಪ್ಲೇ ಯೂಸ್ ಮಾಡ್ತಾರೆ.
ಇಲ್ಲ ನೀ ಜಾಡ್ಸ್ ಹಿಂಗ ಹಿಂಡಿ ಒಣಕ ಮುಂದಾಗ ಹಿಂಗ ಹಿಂಗ್ ಜಾಡ್ಸ್ ಒಣಕಿದ್ರ ಅದೇ ಇಸ್ತ್ರಿ ರೀ ಇವಕ್ಕ. ಇದ್ರೊಳಗ ಕಲರ್ ತಂದಾಳ ನೋಡ್ರಿ ನಮ್ಮ
ಡಿಸ್ಪ್ಲೇ ಸ್ಯಾಮ್ಸಂಗ್ ಕಂಪ್ನಿದೆ.
ಒಟ್ಟ
ಸುಟ್ಟುದು.
ಆದ್ರೆ ಒಳಗಿಂದ ಪಾರ್ಟ್ಸ್
ಕನಕಾಂಬ್ರಿ ಕಲರ್ ತೋತ್ ನಾನು.
ನಮ್ ಚಾನಲ್ದಾಗ ಅಂತೂ ಎಲ್ಲಾರು ನೋಡೇರಿ, ನಮ್ ತಂಗಿ ಚಾನಲ್ದಾಗ ನೋಡ್ರಿ.
ಎಲ್ಲ ಚೇಂಜ್ ಇರ್ಬೋದು. ಕ್ಯಾಮ್ರಾ ಮತ್ತು ಡಿಸ್ಪ್ಲೇ ಸ್ಯಾಮ್ಸಂಗ್.
ಹ್ಮ್ ಬರಾಮದಾಗ ನಮ್ಮ ಅಕ್ಕ ವಿಡಿಯೋ ಮಾಡಿರ್ತಾಳ್ರಿ.
ಇದು ಫೋಟೋ ಫೋನ್ಯಾಗ ಫುಲ್ ಕಾಣಿಸಲ್ಲ, ಫುಲ್ ನೋಡಿ ಎಷ್ಟು ಚಂದ ಕಾಣಿಸತೈತಿ.
ಆದ್ರ ಅದು ನೋಡಕ್ ಭಾರಿ ಇರ್ತದೆ.
ಫೋನ್ದಾಗ ಕ್ಯಾಪ್ಚರ್ ಅಷ್ಟ್ ಇದ ಅನ್ಸಲ್ಲ.
ಕಲೆಕ್ಷನ್ ಮಸ್ತ್.
ಸ್ಯಾಮ್ಸಂಗ್
ಅದಕ್ಕ ಕಷ್ಟ
ಕರೆಗೂ ನಾ ಫೋನಲ್ಲಿ ನೋಡಿದ್ನಿಲ್ಲ, ಅಷ್ಟು ಇಷ್ಟ ಆಗ್ಲಿಲ್ಲ ನನಗೆ.
ಡಿಸೈನ್ ಕೆಲಸ ಮಾಡಿದ್ರೆ ಐಫೋನ್ ತಗೋತಾರೆ.
ಕಸ್ಟಮರ್ಗಳಿಗೆ ಏನ್ ಮಾಡ್ತೀನಿ, ವಿಡಿಯೋ ಕಾಲ್ ಮಾಡ್ರಿ ಅಂತ ಹೇಳ್ತೀನಿ ನಾನು.
ಹ್ಮ್
ಬಿಕಾ ನಮ್ಮ ನಮ್ಮ
E M
ವಿಡಿಯೋದಾಗ
ಸಾಲಿ
E M I ಮೇಲೆ
ಚಂದ ತೆಗಿಯಂಗಿಲ್ಲ ನನ್ ಮಕ್ಳು.
ನಮ್ಮ ಸಾಲ್ಯಾಗ ಒಬ್ರು ಕೆಲಸ ನಮ್ಮ ಮಾವಶಿ ಇದು ಅಜ್ಜರ್ ಅದಾರ, ಅವರು ಸ್ಯಾಮ್ಸಂಗ್ ದೊಡ್ಡ ಫೋನ್
ಡೈರೆಕ್ಟ್ ಆಗಿ ನೋಡಿದ್ರ ಸೀರೆ ಲುಕ್ ಹೆಂಗೈತ್ ನೋಡ್ರಿ ಫ್ರೆಂಡ್ಸ್, ಅದು ರೆಡಿಮೇಡ್ ಇದ್ರದ್ದು.
ಹ್ಮ್ ಬ್ಲೌಸ್
ತಗೊಂಡ್ರ.
ಹ್ಮ್
ಫೈವ್
ಆರಿ ವರ್ಕ್ ಮಾಡ್ಸದ ಬ್ಯಾಡ ನಮ್ಮ ಸೃಷ್ಟಿ. ಮೊನ್ನೆ ಏಳು ಸಾವಿರ ರೂಪಾಯಿ ಕೊಟ್ಟು ಸರ್ ಜಂಪರ್ ಹೊಲಿಯಕ್ ಹಾಕಿವಿ.
ಪಾವ್ ಆಂಟಿದು ಪಿಂಕ್ ಕಲರ್ ಸೀರೆ ಭಾಳ ಇಷ್ಟ ಆತ್ ನನಗೆ.
ಅದೇ ಹೇಳಿದ್ದೆ ನಾನು ನಮ್ಮ ಚುಟ್ಟಿಗೆ ಇಷ್ಟ ಆಗಲಿಲ್ಲ ಅಂಟಿ ಅಂದು. ಚುಟ್ಟಿ ಅದು ಉಟ್ಕೊಂಡ್ರ ಹಿಂಗ
ನನಗ ತಲ್ಯಾಗ ನಿನ್ ಸೀರೆ ಕುಂತರು ನೋಡ್
एक दिन भुला दिया।
ಅದನ್ನ ತಗೋ ಮತ್ತೆ ಇನ್ನ ಗಂಡ ಮನೆಗೆ ಹೋಗಿಂದ ಅದೊಂದೇ ಸಿಂಗಲ್ ಆರ್ಡರ್ ಮಾಡ್ಕೊಡ್ಬೇಕು.
ಸೃಷ್ಟಿ ನೋಡ. ಯವ್ವ, ನಾ ಈಗ ಮಾರಾಕ ಕುಂತೀನಿ, ದುನಿಯಾದ ತರ್ತೀನಿ ತಗೋ.
ಇಲ್ಲಕ್ಕ, ಅದೇ ಸೀರೆನ ಆರ್ಡರ್ ಮಾಡಕ್ಕೆ.
ನನಗೆ ನೀಲಿ ಕಲರ್ ಬರ್ತಾವ ಬಿಡು, ರಗಡ್ ವೆರೈಟಿ ಬರ್ತಾವ.
स्कूल जाने आंख पलक पे इंतजार आ गए तो मैं क्या करूं भगवान।
ಅದೇ ಸೀರೆನ ಆರ್ಡರ್ ಮಾಡು, ವೆರೈಟಿ ಬೇಡಕ್ಕ. ಸೃಷ್ಟ್ಯವ, ಈ ಸೀರೆ ವ್ಯಾಲ್ಯೂ ನಿನಗೆ ಗೊತ್ತಿಲ್ಲ ಕರೆ ಅಂದ್ರೆ.
ಗೊತ್ತಿಲ್ಲ.
ಇಷ್ಟ ಆಗಕತ್ತೈತಿ.
वे वो पेपर लिख के पलक पलकते ही एक और
ಹೆಂಗ ಹೆಂಗ ಕೂತಿಯಲ್ಲ ಹಿಂಗೆ ಕುಂದಿರ್ತ ಚುಟ್ಟಿ.
ಹೌದು.
एग्जाम आ गया।
ಏನು ಕಚಿ ಪಿಚಿ ಆಗಲ್ಲ, ಏನು ಆಗಲ್ಲ, ತೆಳ್ಳಗ ಹಿಂಗೆ.
ಮೆತ್ತಗದ ಹೂ ಹೂ ಇದಾದಂಗ ಆಗತ್ತದ.
ಮತ್ತ ಬ್ಲೌಸ್ ನೋಡಿ ಹೆಂಗ್ ಬಂದೈತಿ ವರ್ಕ್ ಅದಕ್ಕ. ನಮ್ ಸೃಷ್ಟಿ ನಮ್ ಸೃಷ್ಟಿ ಮದ್ವಿಗುನು ನಮ್ಗ ಆರ್ಡರ್ ಕೊಟ್ಟಿದ್ದಿರ್ರಿ ಫ್ರೆಂಡ್ಸ್, ಹಂಗಾಗಿ ತಗೊಂಡ್ ಬಂದೀನ್ರಿ.
ಹಾ ಅಕ್ಷಿ.
ಊರ್ಕಿನ ಮುಂಚೆಕ ತಂದೀನಿ ಸೀರೆಗಳು ಅವನ್ನ ಗಪ್ ಕೂತಾರ.
ಇದನ್ನ ತೆಗೆದು ನೋಡ್ತಿದ್ವಿ, ಕಾಟ ಮ್ಯಾಗ ಹಾಕ್ತೀವಿ ಅನ್ನೋ ಸಂಬಂಧ ಬಿಚ್ಚಿದ್ರೆ ಹಿಂಗೆ ಮಡಿ ಇಲ್ಲ ಇಲ್ಲ ಕುಂದ್ರಲ್ಲ ಇವ.
ಹ್ಮ್ ಹೌದೌದ್, ಬೇಡ.
ಪಾಟ್ ನೀವು
ಆದ್ರೆ ಒಬ್ರೊಬ್ರು ಜಂಪರ್ ಹೊಲಿಸಿನ ಇಟ್ಟಿರ್ತಾರ, ನಾವೇನು ಹೊಲ್ಸಲ್ಲ. ನಾಳೆ ಗಂಡ ಮನೆಗೆ ಹೋಗಿಂದ ಗಂಡನ ಮನೆ ರೊಕ್ಕ ಗಂಡ ಮನೆ ರೊಕ್ಕ ಖರ್ಚು ಮಾಡಿ
ಈಗ ಒಂದ್ ಸ್ವಲ್ಪ ದಿನದಾಗ, ಹ್ಮ್ ಇಲ್ಲ, ಒಂದ್ ಆರ್ ತಿಂಗಳದಾಗ ಮತ್ತೆ ಹೆಚ್ಚು ಕಮ್ಮಿ ಏರೋದು ಇಳಿಯೋದು ಮಾಡ ಇದಾಗುತ್ತಲ್ಲ.
ಇದು ಯಾವ್ದು ಸೀರೆ?
ಈಗ
ಯಾರ್ ಜಿಯೋ ಕಾರ್ಡ್?
ನಾ ತಗೊಂಡಿದ್ದು.
ಆವು
ಈ ಅಕ್ಕಾರ ತಂದಿದ್ದು ಹಿಂಗೆ ಅದ ನೋಡಿ ಸೀರೆ.
ಮಾವನ ಇದು ಹಳೆ ಕಾಲದಾಗ ಇದು ಯಾವಾಗ ಇದು ಯೂಸ್ ಮಾಡ್ತಿದ್ರು?
ಹ್ಮ್
ಯಾರು ಯೂಸ್ ಮಾಡ್ತಿದ್ರು?
ಇಲ್ಲ.
ಇಲ್ಲ.
ಹ್ಮ್ ತೆಗಿಯದ್ ಮ್ಯಾಗಿನ
ಸಿಕ್ಕಿಂದು
ದೊಡ್ಡ ಪಪ್ಪ ಏನ್ ದೊಡ್ಡ ಮಮ್ಮಿ?
ದಾರ
ಒಲ್ವಾ ಒಳ್ಳೆ ಕುಂದ್ರದಿಲ್ಲ ನಮಗೆ.
ಸಿಕ್ಕಿಂದಿದು
ತೆಗಿ, ನಾ ಕುಂಬರ್ಸ್ತೀನಿ.
ಅದೇ ಸಿಕ್ಕಿಂದ ಯಾರು ಯೂಸ್ ಮಾಡ್ಯಾರ
ಬಿಸಿಲಿ
ಹ್ಮ್
ಇಂದ ದೊಡ್ಡ ಪಪ್ಪ.
ಫಸ್ಟ್ ಫಸ್ಟ್ ಒಂದ್ ಸೆಕೆಂಡ್ ಥರ್ಡ್.
ಬಿಚ್ಚಾಕ್ ಬರುತ್ತೀರಿ, ಒಳ್ಳೆ ಹಾಕಕ್ ಬರೋದಿಲ್ಲ ನನಗೆ.
ನೀ ಹಿಡ್ಕೋ ಸೃಷ್ಟಿ, ಅದನ್ನ ಆಕೆ ಸೃಷ್ಟಿ ಕಡೆ ಕೊಡು ಅದನ್ನ.
ದೊಡ್ಡ ಪಪ್ಪ ಫೋನ್ ಆ ಫೋನ್ ನೀರೊಳಗೆ ಬಿದ್ದು.
ದಡಿ ಭಾಳ ಇದು ಐತಿ ಇದು.
ಮಣಗಂದ್ ದೊಡ್ಡದದ್ರಿ, ಎತ್ತರ ಇದ್ರವ್ರಿಗೆ ನಡಿತೈತಿ.
ಅಲ್ಲ, ಮೊನ್ನೆ ತಾಳಿಕೋಟೆಗೆ ಇಂಥವೆಲ್ಲ ತೋರಿಸ್ಲಿಲ್ಲ ಅವ್ರು. ತೋರ್ಸಿದ್ ತೋರಿಸ್ತಿದ್ದೆ ಚಂದ ಚಂದ.
ಆಂಟಿ, ಎತ್ತರ ಇದ್ದವ್ರಿಗೆ ನಡಿತೈತಿ.
ಅದು
ಯಾತ್ರ
ಇದು ಒಳಗೆ ಸರಿಗಿದು.
ಎತ್ತರ ಇದ್ದವ್ರಿಗೆ ನಡೀತದೆ.
ಫರ್ನಿಚರ್
ಹೂ ಸೆರು ಮದ್ವಿ ಸೀರೆ ಕಾಣತ್ತ.
ನಿಂಗೆ ಹೇಳಿಲ್ಲ, ಮೂರುವರೆ ನಾಲ್ಕು ಸಾವಿರ ಇಲ್ಲದ ಹೊರಗಿಲ್ಲ ತಂಗಿ ಸೀರೆ.
ಮದ್ವೆ ಸೀರೆದ ಡಿಸೈನ್ ಹಿಂಗೆ ಬಂದ ಚುಟ್ಟಿ. ಹೌದು, ಮೊನ್ನೆ ಹಾಕಿದ್ರಲ್ಲ ಬಾ ಬಾ ಚುಟ್ಟಿ ಇವು ಹಾಕಿದ್ರ ಸೀರೆಯಲ್ಲಿ ಎಂಟು ಸಾವಿರ, ಒಂಬತ್ತು ಸಾವಿರ, ಹತ್ತು.
ನಮ್ಮ ಮಮ್ಮಿ ಕೊಡ್ತೀನ ಬಟ್ ಒಂದ್ ದಿನಾನೇ ಖಾಲಿ ಬಿಡ್ತು. ಬಿಟ್ರಿ.
ನನಗರ ಯವ್ವ ಒಂಬತ್ತು ಸಾವಿರ ರೂಪಾಯಿ ಸೀರೆ ಕಣ್ಣ ಕಟ್ಟಿದಂಗ ಆಗ್ಬಿಟ್ಟು ನೋಡಿ ಯವ್ವ.
ಒಂದ್ ತಿಂಗಳು ಯೂಸ್ ಬಂತ, ಆಮೇಲೆ ಎರಡನೇ ತಿಂಗಳು
ಚುಟ್ಟು, ನೀ ಎಂಗೇಜ್ಮೆಂಟ್ ತಂದಿಲ್ಲ?
ಕಡಿಮೆ ರೇಟ್ನಾಗ ಭಾಳ ಚಂದ ಅದಾವ ಅಕ್ಕ.
ಹ್ಮ್
ಹದಿನೈದು ನೂರು, ಹದಿನಾರು ನೂರು, ಎರಡು ಸಾವಿರ, ಎರಡೂವರೆ ಸಾವಿರ ಭಾಳ ಚಂದ ಚಂದ ಅದಾವ.
ತಳಕ್ ಬಿದ್ದು ಹಿಂಗ ಟಿವಿ ಹೊಡೆದಿಂದ ಹೆಂಗ ಆಗುತ್ತ ನೋಡಿ, ಹಿಂಗ ದಿಸ್ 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 ಹಂಗಾಯ್ತು.
ಹ್ಮ್ ಮತ್ತ ಇಪ್ಪತ್ ಸಾವಿರ, ಹದಿನೈದು ಸಾವಿರ ತಾಸ್ ಚಂದಿಲ್ಲ ಅವು.
ಇಪ್ಪತ್ತು ಸಾವಿರ, ಹದಿನೈದು ಸಾವಿರ, ಹನ್ನೊಂದು ಸಾವಿರ ಒಂದ್ ಸೀರೆ. ಆ, ಇದು ಒಂಬತ್ತು ಸಾವಿರ ರೂಪಾಯಿ ಸೀರೆ ಮಾತ್ರ ಅಕ್ಕ ನನಗ.
ಅದು ಹೊಡಿತಲ್ಲ ನಮ್ಮ ಪಪ್ಪ.
ನಾ ಏಳ್ನೂರು ಆರ್ನೂರು ಆರ್ನೂರು ರೂಪಾಯಿ ಕೊಡ್ತೆ ಅಂದ್ರೆ ನಾ ಸೀರೆ ಚಾಯ್ಸ್ ಮಾಡ್ತಿದ್ದಿಲ್ಲ, ತಗೋತಿದ್ದಿಲ್ಲ.
ಹಾ,
ನಮ್ಮ ಪಪ್ಪನು ಈಗ ಐದನೇ ಫೋನ್ ಚಾಲು ಇದು.
ಒಂಬತ್ತು ಸಾವಿರ ರೂಪಾಯಿ ಸೀರೆ, ಆ ಸೀರೆ ರೇಟ್ ಏಳ್ನೂರು ರೂಪಾಯಿ ಕೊಡ್ತೇನೆ ಅಂದ್ರೆ ಈಗ ಅಂದ್ರೆ ಆ ಸೀರೆ ತಗೊಳಕ್ ನೋಡಲ್ಲ.
ನಮ್ಮ ಮಮ್ಮಿಗೆ ಎಷ್ಟು ಗೊತ್ತು?
ಚಂದನೇ ಇಲ್ಲದು.
ಅದಕ್ಕೆ ಒಂಬತ್ತು ಸಾವಿರ ರೂಪಾಯಿ ರೀ.
ನಮ್ಮ ಮಮ್ಮಿದು ಏಳನೇದು.
ಏ, ಒಬ್ಬೊಬ್ಬರ ಚಾಯ್ಸ್ ಬೇರೆ ಬೇರೆ ಇರ್ತಾವ.
ಮತ್ತೆ ಕಡಿ ಮತ್ತೆ ಕಡಿಮೆದೊಳಗ್ರಿ.
ಏಳನೇದ.
ಈಗ ನೋಡ್, ವಿಡಿಯೋ ಲೆಂತಿ ಆಗುತ್ತಾ ಕಂಡಪಟ್ಟಿ.
ಆಗ್ಲಿ, ಇದ್ರದ್ದು ಒಂದು ಸಪ್ರೇಟ್ ವಿಡಿಯೋ ಆಗುತ್ತ.
ಇದು ಆರಿ ವರ್ಕ್ ಮಾಡಿ ಹಾಕೋಬೇಕು ನೋಡು.
ಬ್ಲೌಸ್
ಪ್ಲೇನ್ ಬಂದೈತಿ, ಹಿಂಗ್ ಡಿಸೈನ್ ಬಂದೈತಿ. ಇದು ಬ್ಲೌಸ್ ಪೀಸ್.
ಚುಟ್ಟಿ ಬ್ಲೌಸ್ ಎಷ್ಟು ಐತಿ ನೋಡಿ.
ಖರೆ ಮೊನ್ನೆ ಇಂಥವೆಲ್ಲ ತಾಳಿಕೋಟೆಗಿಲ್ಲ ಹಿಂಗ್ ಇಂಥ
ಹೆಂಗ್ ಕಾಣುತ್ತ ನೋಡ್ರಿ ಒಂಥರ.
ಐಫೋನ್
ಇಂಥ.
ಇದು ಹೆಂಗ್ ಕಾಣತ್ ನೋಡ್ರಿ, ಇದು ಒಂಥರ
ಅಣ್ಣ,
ಮತ್ತ್ ಈ ಕಡೆಯ ಟಿಶ್ಯೂ
ಫೋನ್ಯಾಗ ಹೆಂಗ್ ಕಾಣತ್ತ ಗೊತ್ತಿಲ್ಲ.
ಹನ್ನೊಂದು ಸಾವಿರಿಗೆ ಐಫೋನ್ ಬರಾಕತೈತಿ, ಹನ್ನೊಂದು.
ಸಿಲ್ಕ್ ಎಷ್ಟ್ ಮಂದಿ ಕಲರ್ ಸೃಷ್ಟಿ ಒಳ್ಳ ಸೀರೆ ಒಳ್ಳ ರಿಸ್ಟಾಕ್ ಮಾಡಿಸ್ರಿ ಅಂತ ಹೇಳಿ.
ಹಾ, ಇದು ಸೆಕೆಂಡ್ ಇಯರ್, second hand
ನಾನೇ ತಗೊಂಡ lottery,
ಹೋಗಿ ಕಳ್ಸು ಕಡ್ವಾಳಿ
iPhone
ಬಂಪರ್ ಲಾಟ್ರಿ.
ಇಂಥ ಚುಟ್ಟಿ ನೋಡಿಲ್ಲ.
ಆವು ಸೀರೆಗಳು ನೀ ಫಿದಾ ಆಗ್ಬೇಕು ಅವು ಸೀರೆಗಳು.
ಬಂದೈತಿ. ಹಾ, ನಾವು ಫೇಸ್ಬುಕ್ ನೋಡಿದ್ವಿ, ನಾನು ನಮ್ಮ ಪಪ್ಪ.
ಏ ಇವು ಎಷ್ಟು ಅಂಟಿದೆ, ಎಷ್ಟು ಮಸ್ತ್ ಐತ್ ನೋಡ.
ಇದ್ರದ್ದು ಜಂಪರ್ ಆಗ್ಬೇಕ ನೀಗಿದು. ಹ್ಮ್
ಸೃಷ್ಟಿಗೆ ಎಂಗೇಜ್ಮೆಂಟ್ನೇ ಮಾಡ್ಯಾರಲ್ಲ ಸರು, ಅದ ಕ್ವಾಲಿಟಿನೇ.
ಇವೆಲ್ಲ ತಗೋ. ಇವ್ ಮ್ಯಾಲ ತೊಡಕ್ ಹೋದ್ರಿ, ಇದು ತೋರ್ಸಿದ್ ಸ್ಯಾಂಪಲ್
ಇದನ್ನ ಹ್ಮ್
ತೋರ್ಸಾಕ್ ಹೋಯ್.
ನನಗೆ ಕ್ಲಿಯರೇ ಅನಿಸೋದಿಲ್ಲ.
ಹ್ಮ್ ಹಾಕ್ ಚುಟ್ಟಿ.
ಆಯ್ತು.
ಒಂದೊಂದ ಕುಲ್ಲ ಮಾಡಿ.
ಹ್ಮ್ ಗಡಿ ಐತ್ ನೋಡ್ರಿ ಆಲ್ರೆಡಿ.
ಹತ್ರ ಬಾ.
ನೋಡು.
ಹ್ಮ್
ಹಾಕಿದೆ.
ಹ್ಮ್
ಹ್ಮ್.
ಏಯ್ ಕೆಡ್ಸಿದ್ ಮಡ್ಕಿ ನೀನು. ಇದು ನೀನೊಂದ್ ಸೀರೆ ತಗೋ.
ಹಾ, ಇದು ತಗೋ.
ಇದು ನೀದೇ ಹಾಕು.
ಇನ್ನ ಸ್ನೇಹ ಚಂದ ಆಗ್ತಾವ ಗಡಿ. ಹೌದಾ?
ಇದ್ಯಾ?
ದೊಡ್ಡ ಸೀರೆಗಳು ನಾನು ಆ- ಆ- ಆ ಗಡಿಯಲ್ಲಿ ಐತಿ ನೋಡು. ಹ್ಮ್ ದೊಡ್ಡ ಸೀರೆಗಳು ಇಂಥವು ಮಡ್ಚವು ತೆಗಿಯಿದ್ದು ಅಂದ ಅಲ್ಲಿ ತೋರಿಸಿ, ವಿಡಿಯೋದಾಗ ತಮ್ಮನೆಲ್ಲ ಹಾಕಕ್ ಬರ್ತಿ ಚಂದಾಗ ಇದು ಮಾಡಿ ತೋರಿಸ್ರಿ.
ಮೊನ್ನೆ ಇವ್ರು ಇವ್ರು ಕೂಡ ಕೇಳ್ಸಿಟ್ಟಾರ.
ಹಾ.
ಎರಡು ಮೂರು ಇವ್ರಿಗೆ, ನಿಮ್ಗ.
ಬಾ ಅಣ್ಣ, ಚೈನಾದ ವಾಪಸ್ ತೆಗಿರಲ್ಲ.
Celebrity cotton.
ಏ ಅಣ್ಣ, ಎಲ್ಲರಿಗೆ ಅಷ್ಟು ಹಾಕಿ, ನನಗೆ ಇಷ್ಟ ಹಾಕಿ ಅದು.
ಅದು ಓಪನ್ ಉಟ್ಕೊಂಡ್ರೆ ಲುಕ್ ಐತೆ ಸೀರೆ.
ಇವು ಲೈಟ್ ಕಲರ್ ಯಾವನ ಉಟ್ಕೊರಿ ಚೆನ್ನಾಗಿ ನನಗೆ.
ಮಮ್ಮಿ, ಬಾರಿ ಕ್ರಿಸ್ಮಸ್.
ನಾ ನನ್ನ ಸೀರೆ ಐತ್ಲ ಸರು, ಫಸ್ಟ್ ಸರಿ ಸ್ಟಾಕ್ ಹಾಕ್ಸಿದ್ನಲ್ಲ, ಅದ್ರ ಉಳ್ದ ಸೀರೆ ನಾ ಉಟ್ಕೊಂಡಿನಿ.
ಹ್ಮ್
ಹಿಂದಗಡೆ ಅವ್- ಅದೇ ಕಲರ್ ಬೇಕಂತ ಎಷ್ಟು ಜನ ಕಮೆಂಟ್ ಹಾಕಿದ್ರು ನನಗ.
ಹ್ಮ್
ಏನದು?
ಪತ್ಲಾನ ನೋಡ್ರಿ ಎಷ್ಟು ಚಂದ.
ಚಿನ್ನ ಹೊಡಿಬ್ಯಾಡ ಚಿನ್ನ.
ಅಡ್ಡಿ ಹಾಕೊಳ್ಳಾರ್ದ ಬರ್ಬೇಡ, ಆ ಕಡೆ ಹೋಗು. ಇಲ್ಲ ನೋಡ್ರಿ ಇಲ್ಲಿ ಪತ್ಲಾ ರೀ.
ಈ ಕಲರ್ ಚಂದ, ಮೂರು ಕಲರ್ ಚಂದ ಅವ, ಮಸ್ತ್ ಅದಾವ.
ಹೋಗಿ.
ಇದು ಇಷ್ಟ ಆಯ್ತು ಸೀರೆ.
ನನಗೆ ಬೂದ್ ಇಷ್ಟ ಆತು.
ಅದು ಗ್ರೇ ಕಲರ್ ವ್ಯಾಲ್ಯೂ ಗೊತ್ತಿಲ್ಲ ನಿನಗೆ.
ಗೊತ್ತಿಲ್ಲ.
ಕರೇನೆ.
ಗ್ರೇ ಕಲರ್ ವ್ಯಾಲ್ಯೂ ಗೊತ್ತಿಲ್ಲ ನಿನಗೆ, ಯಾಕಂದ್ರೆ ನಂದು ಐತ್ರಿ ಗ್ರೇ ಕಲರ್ ಸೀರೆ.
ಅದೇ ನೋಡಿ ಸೀರೆ ಹೆಂಗೈತಿ.
ಒಂದಲ್ಲ ಎರಡು ಅದಾವ ಸೀರೆ ನಾನು ಗ್ರೇ ಕಲರ್.
ಮೆತ್ತಗ ಓಪನ್ ನೋಡಿ ಸೃಷ್ಟಿ ಅದನ್ನ.
ಯಪ್ಪ,
ಹ್ಮ್
ಎಲ್ಲ ಎಲ್ಲ ಬಿಟ್ಟು.
ನವಿಲ್ ಏನದು?
ಏಯ್, ನಿಂದ್ರ ನಿಂದ್ರ, ಚಡ್ಡಿ ಹಾಕ್ತೀನಿ.
ಮುಟ್ಟು ನೋಡು ಒಳಗ ಹೆಂಗ ಪದರಿನ.
ನಂಗೆ ಒಟ್ಟು ನವಿಲಿದು ಅಂಟಿ ಏನಾರ ಇರ್ಲಿ ಬಾಷ್ಟ ನಂಗೆ ನವಿಲಿದು.
ಈಗ ಅವೇ ಈಗ ನವಿಲು, ಒಂಟಿ,
ಇದು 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 ಚಾಲು.
ಆಣಿ.
ಬಾತ್ಕೋಳಿ, ಗಿಳಿ, ಆನಿ ಇವ ಈ ಸದ್ಯಕ್ಕೆ ಟ್ರೆಂಡ್. ತೆಗಿ ತೆಗಿ ಸರ್, ಹೊರಗೆ ತೆಗಿಯೋದು ಸೀರೆ ನೋಡಿ ಎಷ್ಟು ಮೆತ್ತ ಹೋಗಲಿ ಬುಕ್.
ಚಾಲು.
ಜಂಪರ್ ಪೀಸ್ ನೋಡ್ರಿ ಏನೋ ಹಾಕಿದ್ರು.
ಹಾಂ, ಬೇಡ ನಡಿ. ಇಲ್ಲ, ಖಾಲಿ ಆಗ್ತದ ನಡಿ.
ಬಿಚ್ಚಿಲ್ಲ.
ಚಿನ್ನ, ಏ ಚಿನ್ನ,
ಹಾಂ, ಬೇಡ ಬೇಡ.
ಯಾರು ಮಾಡ್ತೀನಿ ತಡ್ರಿ ಅವ್ನು. ನೀ ನಡಿ ಹಿಂದಕ್ಕೆ ಸರ್.
ಮೊದ್ಲ ಮಾಡ್ಲಿಕ್ಕಾರ ಮಾಡ್ತಿದ್ದೀನಪ್ಪ.
ಹ್ಮ್ ನೋಡಲ್ಲಿ.
ಏನು?
ಏನು ಸ್ಪ್ರೇ ಎಲ್ಲ.
ಚುಟ್ಟಿ, ನಿನ್ನ ಸಿ ನಿನ್ನ ಜಂಪರ್ಕ್ ಏಳು ಏಳು ಸಾವಿರ, ಏಳುವರೆ ಸಾವಿರ ರೂಪಾಯಿ.
ಹಿಂದ್ ಬೆನ್ನ ನೋಡ್ರಿ, ಚಂದ ಅದ ಡಿಸೈನ್.
ಏ ಇದು ಎಷ್ಟು ಮಸ್ತ್ ಐತೆ ಅಲ್ಲ ಸೀರೆ.
ಹಿಂಗ್ ಒಳ ಪದರ್ನೆ ಕೈ ಹಾಕಿ ನೋಡು.
ಇದು ನೋಡ್ರಿ, ತಗೊಳ್ಳೋರು ಆರ್ಡರ್ ಮಾಡ್ಕೊಳಂಗಿದ್ರೆ ಮಾಡ್ಕೋರಿ. ಇಂಥ ಬೇಕಂದ್ರೆ ಮತ್ತೆ ಸ್ಟಾಕ್ ತರಿಸ್ತಾ. ಈ ತರ ಡಿಸೈನ್ ಮಾಡ್ಸಕ್ ಹೇಳಿ ನಮ್ಮ ಸೃಷ್ಟಿಗೆ ಏಳುವರೆ ಸಾವಿರ ರೂಪಾಯಿ ರೀ.
ಹೌದು.
ಆ ಮದ್ವಿ ಸೀರೆ ಹದಿನೆಂಟು ಸಾವಿರ, ಜಂಪರ್ ಹೊಲ್ಯಾಕ ಏಳು ಸಾವಿರ, ವರ್ಕ್ ಮಾಡಿ ಜಂಪರ್ ಹೊಲ್ಯಾಕ.
ಈ ವಾವ್, ಯಾರು ತೆಗ್ದಾರ ಡ್ರಾಯಿಂಗ್?
ಇದು ಹದಿಮೂರು ನೂರು ರೂಪಾಯಿಗೆ ಸೀರೆನೇ ಸಿಗುತ್ತೆ ರೀ ನಿಮಗೆ.
ಬ್ಲೌಸ್ ಚಂದನೇ ಐತಿ.
ಮತ್ತ
ಢೀಂಡೆ ಬಾಯ್ ಇಲ್ಲದೆ.
ನಾ ಬಾಳ್ ಸೀರೆ ಉಡಲ್ಲ ಅಂದ್ರು ಸೀರೆ ಆರ್ಸದ್ರೊಳಗ ಎಕ್ಸ್ಪರ್ಟ್ ಆಗೀನ್ರಿ ಸದ್ಯಕ್ ನಾನು.
ಏ ಮಡಚವ, ನಂಗೆ ಇದು ಮಡ್ಚಕ್ ಬರಲ್ಲ ಸೀರೆ ಮೇಷ್ಟ ತೆಗಿ.
ನಮ್ಮ ಅಂಟಿ ನಾನು ಹಂಗ್ರಿ,
ನಮಗೂ ಮಾಡ್ಸಕ್ ಬರ್ಲ.
ನೋಡ್ರಿ ನೋಡ್ರಿ ನಮ್ ತಂಗಿ ಕೆಲಸ.
ನಮ್ಮಂಗೆ ಸೀರೆ ಊಟ
ಚಂದ ಐಡಿಯಾ ಅವು ಮಾತು.
ಪಿಕ್ಚರ್ ಇವ್ರಿ ಹಾಕೋರ ಅವ್ರಿ.
ಸೃಷ್ಟಿ, ಇದು ಚಂದ ಐತಿ ನೋಡ್ಲೆ.
ನಾ ನಾ ಏನ್ ಹೇಳಿದೆ ಫಸ್ಟಿಗೆ? ಅದಕ್ಕೆ ಅದನ್ನ ಹೇಳಿದೆ ನಾನು. ಆ ಫೋನ್ ನೋಡಕ ಅಷ್ಟು ಲುಕ್ ಅನ್ನಿಸ್ಲಿಲ್ಲ ನಂಗೆ ಸೀರೆ.
ಚೆನ್ನಾಗಿತ್ತು.
ಹ್ಮ್
ಮೆತ್ತಗೆ ಹೆಂಗೈತ್ ನೋಡ್ ಸರು.
ಇದನ್ನು ಯಾರು ತಗೊಳಾರ ತಗೋತಾರ ನಡ್ತದ ಮತ್ತ.
ಅದಕ್ಕ ತಂದೀನಿ, ಡೀಪ್ ನೋಡಿದ್ರೆ ಬಿಡದೇ ಇಲ್ಲ ಅದನ್ನ.
ವಾವ್, ಸೋ ಕ್ಯೂಟ್. ಯಾರು ತೆಗ್ದಿದ್ದು?
ಸ್ವಲ್ಪ ಬರವಲ್ದ ಸರು ಆಂಟಿ.
ಹ್ಞೂ, ಅದಕ್ಕ ನಾನು ತೆಗಿಯಕ್ ಒಲ್ಲೆ ಅಂತೀನಿ ಯವ್ವ.
ಬ್ರಿಟಿಷರ ಬ್ರಿಟಿಷರು ಪ್ಯಾಕ್ ಮಾಡ್ತೀರಿ.
ಯಾಕಂದ್ರ ಹಿಂಗ ಇದ್ರ ಹೊಸವಂತೇಳಿ ನೋಡಕ್ ಚಂದ ಅನ್ಸುತ್ತೆ. ಇಲ್ಲಿಂದ ಒಳ್ಳೆ ಪ್ಯಾಕ್ ಒಯ್ಯಕ್ ಚಂದ ಅನ್ಸುತ್ತ ಅದು ಮ್ಯಾಲ್ ತಗದ್ ಮ್ಯಾಲೆ.
ಅವು ಹಿಂಗ ಗ್ರ್ಯಾಂಡ್ ಬರ್ತಾವಲ್ಲ ಬ್ರಿಟಿಷರು. ಹಾ, ಬಿ ಟಿ ಎಸ್.
ಏ ಸ್ನೇಹ, ಇಲ್ ಬಾ.
ಕಣ್ಣಾರೆ ನೋಡಿನ್ ಸೀರೆ ಏಕ್ ನಂಬರ್. ನೀವು ಮಡಸ್ತಾನ ತಾನು.
ನಮ್ ಸ್ನೇಹ ಮಾಡ್ತಾಳ್ರಿ ಚಂದಾಗ ಪ್ಯಾಕ್.
ಯಾ.
ಇದನ್ ಪ್ಯಾಕ್ ಮಾಡ್ಯಾವ ಫ್ರೆಂಡ್ಸ್. ಐತ್ ನೋಡ್ರಿ, ಈ ತರ ಬರ್ತೈತಿ. ಈ ತಳದೊಳಗ ನಾನು ಊರಿಗೆ ಹೋದ ಮ್ಯಾಗ ಸ್ಟಾಕ್ ಹಾಕಿಸ್ತೀನಿ, ನೀವು ತೊಗೊಳಕತ್ರಿ.
ಹಾ, ನಿನ್ ಸೀರೆ
ಹೆಣ್ಮಕ್ಳು ಸೀರೆ ನನ್ ಬಲ್ಯಾಗ ತೊಗೊಂಡ್ರೆ ಖುಷಿಯಾಗಿ ಬಿಡ್ಬೇಕು, ಆ ತರದ ಸ್ಟಾಕ್ ಹಾಕಿಸ್ತೀನಿ. Rate reasonable, quality first class.
ನನ್ ಸೀರೆ.
ಅವು ನಮ್ಮ ಊರಾಗ ಇಬ್ರು ಅಕ್ಕ ತಂಗಿಯರ್ ಅದಾರ, ರೇಣಕ ಬಸಕ್ಕ ಅಂತೇಳಿ, ಅವ್ರಿಬ್ರು ಆರ್ಡರ್ ಮಾಡ್ಯಾರ.
ಓಕೆ.
ಯಾವನ?
ಅವಲ್ಲ.
ಹ್ಮ್, ಯಾಕೆ ಇದು ಮಸ್ತ್ ಅದ ನೋಡಿ ಸೀರೆ.
ಹ್ಮ್ ಅದಕ್ಕ ಒಂದೊಂದ್ ಸ್ಯಾಂಪಲ್ ತಂದೀನಿ, ಮತ್ ಬೇಕಾರ
ಹ್ಮ್
ಇದು ಚಂದ ಅನ್ಸುತ್ತ ಕಲರ್.
ಆನ್ಲೈನ್ ತರಿಸ್ತೀನಿ.
ಆದ್ರೂ ನಂಗೆ ಇದೇ ಕಲರ್.
ಜಂಪರ್ ಇದು ನೋಡು, ಜಂಪರ್ ನೋಡು ಸರು ಸೃಷ್ಟಿ, ಅದು ಎಷ್ಟು ಗ್ರ್ಯಾಂಡ್ ಬಂದಾವ, ಸಿಲ್ವರ್ ಬಾರ್ಡ್ರು.
ಇದೇ ಕಲರ್ ಆದ್ರೆ ಇದು ಕಲರ್ ಸ್ವಲ್ಪ ಚೇಂಜ್ ಅದಲ್ಲ ಸೃಷ್ಟಿ, ಸ್ವಲ್ಪ ಚೇಂಜ್ ಐತಿ
ಮವ್ವ, ಏ ಮವ್ವ, ಚೇಂಜ್ ಆದ್ರೂ ಅದೇ ಆ, ಇದೇ ಕಲರ್.
ಲುಕ್ ಅನ್ಸುತ್ತ.
ಸರಿ.
ಅರಿಬಿನೂ ಸೇಮ್ ಅದ್ರದ್ದೇ ಇದು.
ಹ್ಮ್. ಮವ್ವ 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 ಮವ್ವ.
ಗ್ರ್ಯಾಂಡ್ ರೀ. ತೋರ್ಸಾಳಲ್ರಿ ಇದು ಎಷ್ಟೋ ಸಲ ವಿಡಿಯೋದೊಳಗೆ.
ಬ್ರ್ಯಾಂಡ್ ರೀ, ಬ್ರ್ಯಾಂಡ್.
ಆದ್ರೆ ಈ ಸೀರೆ ಒಂಥರ ಡಿಫ್ರೆಂಟ್ ಚಂದ ಅದ ನೋಡು.
ಬ್ರ್ಯಾಂಡ್
ಹ್ಮ್ ಹೊಸ ನಮೂನೆ
ಹ್ಮ್ ಗಳಿಗುನು ಕೈಯಾಗ ಮಸ್ತ್ ಐತಿ.
ಗಳಿ ಬಿನ್ನು.
ಹೆಂಗದ, ನೀ ಹೆಂಗ್ ಹೇಳ್ತಿ ಹಂಗ್ ಕುಂಡಿರ್ತಾವ ಸೀರೆ. ಒಬ್ಬರ ಉಟ್ಕೋಬೋದ್ರಿ, ಯಾರು ಸಪೋರ್ಟ್ ಮಾಡೋದ್ ಬೇಕಾಗಿಲ್ಲ, ಯಾರು ನಿಲ್ಗಿ ಹಿಡಿ ಅದು ಮಾಡು ಇದು ಮಾಡು ಏನು ಮಾಡೋದ್ ಬೇಕಾಗಿಲ್ಲ, ಅಷ್ಟು
ಹ್ಮ್.
ಇದು ಎಷ್ಟು ಇದು ಎಷ್ಟು ಕಲರ್ ಕಲರ್ಫುಲ್ ಅದ ಅಂತ ಮಾಡ್ರಿ ಸೀರೆ.
ಮೆತ್ತಗ್ ಸೀರೆ.
ಬರೀ ಹಿಂಗ್ ಮಾಡಿ ನೋಡಿದ್ರೆ ಇಷ್ಟೆಲ್ಲ ಗೊತ್ತಾಗುತ್ತೆ
ಹ್ಮ್
ಮೈ ಗಾಡ್.
ನೋಡಿ. ಯಾರು ತಗೋತೀನಿ ಅಂದ್ರೆ ತೆಗೆದು ಬಿಚ್ಚಾಕ ಚಂದ ಅನ್ಸುತ್ತೆ. ಈಗ ಎಷ್ಟೋ ಸಲ ತೋರ್ಸ ತೋರ್ಸಾಳಲ್ರಿ ನಮ್ಮ ಅಕ್ಕ.
ಇದ್ರಾಗ ಆಯ್ತು, ಇದ್ರಾಗ ಎಡ್ಡೆ ಉಳ್ದಾವ ಈಗ ಮತ್ತಿಲ್ಲ. ಒಂದ್ ಹ್ಮ್
ಈಗ ನಾ ಬಿಚ್ಚಲ್ಲ, ಯಾಕಂದ್ರೆ ನಾಳೆಗೆಲ್ಲ ಇನ್ನೂ ತಗೊಳ್ಳೋರು ಅದಾರ.
Okay okay okay
ಹಂಗಾಗಿ ಅದ್ರಾಗ ಈ ನಮ್ನಿ ಅಂತೂ ನಾವು ಏನ್ ಮಾಡ್ತೀವಿ ಅಂದ್ರೆ ಕುಂದ್ರದಿಲ್ಲ ಅವು.
okay okay.
ನೋಡುವ.
ನಮ್ ಸ್ನೇಹ ಮಡ್ಸಕ್ ಚಂದ ಅದಾಳ್ರಿ ಫ್ರೆಂಡ್ಸ್, ನೀಟಾಗಿ ಒಗತ್ತಾಗ ಮಡಸ್ತಾಳ. ಇದ್ರ ಪಿನ್ ಅಲ್ಲೇ ಐತ್ ನಮಗ. ಅದೊಂದ್ ನನ್ ಪುಣ್ಯ ನೋಡ್ರಿ, ನನ್ ಮಗಳಿಗೆ ಹಿಂಗತೆ ನೀಟಾಗಿ ಗಡಿ ಮಾಡೋದೊಂದ್ ಕಲ್ತಾಳ, ನನ್ ಬಿಸ್ನೆಸ್ಸಿಗೆ ಹೆಲ್ಪ್ ಆಗುತ್ತೆ.
ಮಮ್ಮಿ, ಮಮ್ಮಿ, ಪೆನ್ಸಿಲ್.
ಓ
ಯೋ, ನೀ ಅಭ್ಯಾಸ ಮಾಡ್ತೇನ ನಾ ಈಗ
ಏ, ಅದು ರೊಟ್ಟಿ ಹೆಸರು ಬರ್ದಿದ್ ಬುಕ್ ಅನ್ ನೋಡ್ರದು. ಅಲ್ಲ ಅಲ್ಲ ಅಲ್ಲ.
ನೋಡು ಚಿನ್ನು ನೋಡು.
ಪಿಲು ಎಲ್ಲದಿಯಪ್ಪ?
ಅಲ್ಲ, ಅದು ಅಲ್ಲಿ
ಇನ್ನೊಂದಾರ.
ಅವನಿಗೆ ಹುಚ್ಚ ಇಸ್ಕೊಂಬೋಗಪ್ಪ.
ಕಿತ್ತಿದೆ ಚುಟ್ಟಿ ಅವನ.
ಇಲ್ಲ.
ಆಂಟಿ ತೆಗಿ ಅಂದ್ಲು.
ತಾಯಿ ಹಾಕ್ತೀನಿ.
ಯೋ, ಈಗ ತಲೆ ಕೆಟ್ಟೋಗ್ಬಿಡ್ತು ಸರ್ವಂಟಿದು.
ಅದನ್ನ ಅದನ್ನ ಕೊಡು.
ಹ್ಞೂ ಸುದ್ಯಾಕ ಹಾಕಿದ್ನಿ ಮೊದಲ, ನಾ ಇನ್ನೊಂದ್ ಐತ ನನ್ನ.
ಸಿಟ್ಟು ಬಂದ್ಬಿಡ್ತು.
ತೆಗಿಯಕ್ಕೂ ಅಷ್ಟ ಕಷ್ಟ ಆಯ್ತದು.
ಹ್ಮ್.
ಈಕಿ ಎಕ್ರಲ್ಯಾಗ ತೆಗದ ಸೃಷ್ಟಿ ಏನೇ.
ಇದೇನಕ್ಕ?
ನನ್ ಡ್ರೆಸ್ ನೋಡೋದು.
ಅಲ್ಲೇ ತಂದೇನ?
ಇಲ್ಲಿ ಮೊನ್ನೆ ನವಿ ಪಡೆದಾಗ ಹೋಗಿದ್ನಲ್ಲ
ಹಾಂ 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 ಪ್ಲಾಜೋ.
ಅಂತದ್ರಾಗ ಈಗ ಡೈಲಿ ಯೂಸಿಗೆ ಬಂದವ.
ನಾನು ಹಂಗೆ ಮಾಡ್ಬಿಡ್ತೀನಿ.
ಇಲ್ಲ, ಇಲ್ಲಿ ಕುಂದ್ರಬೇಡ ನೀನು.
ಫ್ರೀ ಮುಂದಿನ ಸಾಲಿಗೆ ಹಚ್ಚಿದ್ದೆ ಅಂದ್ರೆ.
ಹ್ಮ್ ಆರಾಮ್ ಸೀರೆ
ಹ್ಞೂ
ಚುಟಿ. ನೀ ಸೀರೆ ನಿನ್ ಮದ್ವಿಗೆ ಯಾವ್ದು ಬೇಕು ನೀ ಸೈಡಿಗೆ ಎತ್ತಿಟ್ಕೋ. ನಾ ಉಳ್ದು ಊರಿಗೆ ಹೋದಂದ್ರೆ ಯಾರಿಗಾರು ತೋರಿಸ್ತೀನಿ.
ನಾನಾ ನಾನು ಸರಂಟಿ ಸೆಲೆಕ್ಷನ್ ಈಗ.
ಹ್ಞೂ
ಗಮ್ಮು ಇದು ಎದ್ರದೈತಿ ನೋಡಿ, ಕ್ಯಾರಿ ಬ್ಯಾಗ್ ಯಾವ್ದೈತೆ ಅದ್ರಾಗ.
ಕ್ಯಾರಿ ಬ್ಯಾಗ್ ಇದ್ದಿದ್ದಿಲ್ಲ.
ಅಲ್ಲೈತೆ ನೋಡಿ.
ಅವ್ವ ಎಲ್ಲದಕ್ಕೂ ಕ್ಯಾರಿ ಬ್ಯಾಗ್ ಬಾಕ್ಸ್ ಇದ್ದು ಎಲ್ಲಿ ಹೊತ್ಕೊಂಬರ್ಲಿ ಬಾಕ್ಸ್ ಅವನ್ನ.
ಹೌದು, ಮತ್ತೆ ಕಂಡಪಟ್ಟೆ ಅಕ್ಕಾವ ಬಾಕ್ಸ್.
ಹ್ಮ್
ಸರಂಟಿ ಬಡ ಬಡ ಸೆಲೆಕ್ಷನ್ ಮಾಡಿಬಿಡು, ಯಾವ್ಯಾವ ನೋಡು.
ಇದು ನಿಮ್ಮ ಮಮ್ಮಿ ತಂದೀನಿ.
ಬಾಜ ನಿಂದ್ರು.
ಮಮ್ಮಿಗೆ ಯಾಕ?
ಹಾ, ಅದು ಇದನ್ನ ಉಡಿ ತುಂಬ್ತಾರ ಏನ ಅಂತಾರ, ಅವ್ ತುಂಬ್ಸಕ್ ಬರ್ತಂತ ತಂದೀನಿ.
ದೀ ನಮಸ್ಕಾರ ಹಾಕಿದ್ರು.
ಹ್ಮ್
ಹೇಳಪ್ಪ.
ಮಮ್ಮ, ಪ್ಯಾಂಟ ಶರ್ಟ್ ಐತ್ ನೋಡ, ಅಕ್ಕನ ಕೈ ಕೊಟ್ಬಿಡಿವ. ಪ್ಯಾಂಟ ಶರ್ಟ್ ಟವಲ್ ಟೋಪಿ.
ಅದು ಅನಿಸ್ಬಿಟ್ಟು ಸೀರ್ಗಳು. ಹಾ, ಬರ್ ವಿಡಿಯೋ ಕಟ್ ಮಾಡಿ.
ಹ್ಞೂ, ಅದು
ಡೈಮಂಡ್.
ನೋಡ್ರಿ, ಶೇಂಗಾ ಚಟ್ನಿ ರೀ.
ವಾ, ಚಿನ್ನ ಉಂಡಿ ಕಟ್ಕೊಡ್ತೀನಿ ಬಾ, ತಿನ್ನಕತ್ತಿ.
ಹೋಗ.
ಮಡ್ಕಿ ಕಾಳು.
ಮಮ್ಮಿ, ಇಲ್ಲ ಕಾಳ ಹೋಯ್ತದೆ म्हणून ते असं.
ಮಡ್ಕಿ ಕಾಳು. ಇದೆಲ್ಲ ವ್ಯವಸ್ಥೆ.
ಅದು ಯಾಕೆ ತಂದಿನಪ್ಪ ಅಂದ್ರಿ, ನಾ ವಿಡಿಯೋದಾಗ ಪಾವ್ ಬಜಿ ಮಿಸಾಳ್ ಪಾವ್ ತೋರಿಸ್ತಿದ್ನಲ್ಲ, ನಮ್ ಸರಿ ಹ್ಞೂ ಮಾಡ್ತಿದ್ರಿ.
ಅರಿ ಬೇಡ ಬೇಡ. ನೋಡಿ,
ಆಕಿ ಮಸ್ತ್ ಚಟಕ್ ಮಟಕ್ ತಿನ್ನಕ್ ಇಷ್ಟ. ನಾ ಸ್ನೇಹ ಸಣ್ಣಾಗಿದ್ದ ನಮ್ ಸರ್ ಭಾಳ ಬರ್ತಿದ್ರಿ.
ಇವನ್ ತೊಗೊಳಕತ್ತ ದಮ್.
ಆಕಿ ಮದ್ವಿಗಿನ ಮುಂಚೆಕ ಅವಾಗ ಪಾವ್ ಬಜಿ ಮಿಸಾಳ್ ಪಾವ್ ಮಾಡ್ತಿದ್ನಲ್ಲ.
ಸರು, ನಿನ್ ತಿನ್ನಾಕ ಏನ್ ತರ್ಲಿ ಸರು, ನಿನ್ನ ತಿನ್ನಾಕ ಏನ್ ತರ್ಲಿ ಅಂತ ದೊಡ್ಡ ಇರಾಗಚ್ಚಿ ನನಗ
ಈಕಿ ಬಟಾಟಿ ಇದು ಬನಾನಾ ಚಿಪ್ಸ್ ಅಂತಿದ್ಲು.
ಬನಾನಾ ಚಿಪ್ಸ್.
ನಾವು ಡಿ ಮಟ್ಟಕ್ ಮೊದಲು ಕಂಡಪಟ್ಟಿ ಹೋಗಿದ್ವಿ, ಈಗ ಹೋಗೋದೇ ಆಗಿಲ್ಲ.
ಆಮೇಲೆ
ಅದಕ್ಕ ನಮ್ ಸರ್ಗ್ ಬಾಳ ಇಷ್ಟ ನೋಡ್ರಿ.
ನೋಡ್ರಿ, ಪೆರಾನು ನಮ್ ಶ್ರೀ ಇನೇಗ ಪ್ಯಾಕ್ ಮಾಡಿದ್ದಾರೆ.
ಹ್ಮ್ ನಮ್ಮ ಅಕ್ಕ ಹೇಳಿ.
ಅದಕ್ಕ ರಾತ್ರಿ ಎಲ್ಲಾರು ಕೂಡಿ ಇರ್ತೀವಿ, ತಂದ್ರ ಆಯ್ತು ಮಿಸಲ್ಪ ಮಾಡ್ರ ಆಯ್ತು ಪಾರ್ಟಿ ತರ ಅಂತ ನಾ ಅನ್ಕೊಂಡೆ.
ಪಾವ್ರಿ, ಪಾವ್ ಪಾವ್.
ಯಾಕ ನಾಳೆಗೆ ನಮ್ಮ ನಾ ತೊಡ್ಕೊ, ನಮ್ಮ ಊರಿಗೆ ಹೋಗಿ ನಾವು ಮಾಡ್ಕೊಂತೀನಿ ನಾನು.
ಹ್ಮ್
ಇವ್ರ ಮನ್ಯಾಗ ಬೇಡ.
ನನ್ ಫೇವ್ರೇಟ್ ಉಂಡಿ ತಂದಾಳ್ರಿ ನಮ್ಮ ಅಂಟಿ,
ಯಾವ?
ಬೇಸನ್ ಉಂಡೆ.
ಬೇಸನ್ ಉಂಡಿ ರೀ.
ಹಾ, ಬೇಸನ್. ಇವ್ರಿಗಪ್ಪ ಶ್ರೀಯರಪ್ಪಗೂ ಫೇವ್ರೇಟ್. ಶ್ರೀ ಏನಪ್ಪಾಜಿ ಅದು?
ಏನು?
ಶ್ರೀ ಏನದು?
ಪೇರು.
ಅವ್ರ ಯಾರು ಕೊಟ್ಟಾರೋ ಅವ್ರಿಗೆ ವಿಡಿಯೋದಾಗು
ನಮ್ ಬಾಳ್ ಬಾಳ
ಪೇರು.
ತೋರಿಸ್ದ, ಪಾಪ ಅವ್ರಿಗೆ thanks.
ಇಷ್ಟ ರೀ ನಮ್ಮ ಅಂಟಿ ಮಾಡಿದೆವು ಬೇಸನ್ ಉಂಡಿ.
ಕೊಡು ನೋಡು ನೋಡಿ ಒಂದಿಟ್ಟು. ಚಕ್ಲಿ ಪಿಕ್ಲಿ ತಂದಲ್ಲೇನ?
ಎಲ್ಲಾನು ತಂದಿ ನೋಡ್, ಚಕ್ಲಿ ಚೂಡ ಅಗಸಿ ಹಿಂಡಿ ಎಲ್ಲ ಅದ ನಿಮ್ ಬ್ಲಾಕ್ದಾಗ ತಗೋ. ಕೆಂಪ್ ಚಟ್ನಿ ತೋರ್ಸಿ ಅಲ್ಲ.
ನಮ್ಮ
ಬಬಳಿ ನೋಡಕ್ಕಿ ಹೆಂಗೈತಿ ಇಲ್ಲ ನೋಡ,
ಕೆಂಪ್ ಚಟ್ನಿ ತೋರ್ಸೈತಿ.
ನೋಡಿದ್ದೆ ನಾನು.
ಇಲ್ಲ ನೋಡ್ತಿ. ಅದು ಶುಭಮ್ಮರ ಮಾಮಿ
ಇದೇನ್?
ಹಾ,
ಮಾಡ್ಕೊಟ್ಟಿದ್ರಂತ, ನಾನು ಇಲ್ಲೇ ಬರತ್ತಿದ್ನೆ ತಗೊಂಡ್ ಬಂದೆ.
ಹ್ಮ್ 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 ಮಸ್ತ್ ಆಗ್ಯಾವ್ರಿ, ಸೂಪರ್.
ಎಲ್ಲದಕ್ಕಿಂತ ಇವು.
ನೋಡ್ರಿ.
ಹೌದಾ?
ಬಾಯ ನೀರ್ ಬರತ್ತದ.
ನಿಮ್ಮ ಅಮ್ಮ ಇಡೀ ಲಾಲ್ ತಡ ಬಿಟ್ಟು ಸಲಾಪುರ್ ಬಿಟ್ಟು ದೊಡ್ಡ ಊರಿಗೆ ಹೋಗಿ ತಗೊಂಬಂದಾಳ ಎಲ್ಲಾನು.
ಓ ಪೇರು ಹಣ್ಣ ನಾಲ್ಕು ಸರಿ. ನಮ್ಮ ಅಕ್ಕಗಳೇ ಹೇಳಿದ್ಲಲ್ರಿ, ನಾನು ಒಂದ್ ನಾಲ್ಕು ಚಪಾತಿ ಕೊಟ್ನಿ, ನನಗೆ ಎರಡು ಹಣ್ಣು ಕೊಟ್ರು ಹೊಲ್ದಾನು ಅಂತೇಳಿ. ಎಷ್ಟು ಮಸ್ತ್ ಅದ ನೋಡ್ರಿ ಹಣ್ಣು.
ಹ್ಞೂ ನೋಡ.
ಈಗ ಅದ್ರಾಗ ಬಜಾರ್ದಾಗ ಪೇರು ಪೇರು ಹಣ್ಣ ಬಂದಾವೇಕ, ತಿನ್ನಾಕು ಹಂಗೆ.
ಹಾ, ರುಚಿ ಅದಾವಲ್ಲ.
ಹ್ಮ್ ತಿಂತಾವ ಹೆಂಗದ ಹಿಂಗೆ ತಿನ್ನಾಕು ಹಂಗೆ.
ಹಾ,
ಮತ್ತ ನಾ ನಾನೇ ಹೇಳಿದ್ನಿ ಚೋಡಾ ಮಸಾಲೆ.
ಚೋಡ ಮಸಾಲೆ ಇದ್ದಿದ್ದು ಕಟ್ಕೊಂಬಂದಾಗ.
ಏ ಜುಮ್ಕಿ ಬಾರಿ ಅದಾವಲ್ಲ ಸರತಿ.
ಮದ್ವಿಗಿ ಚೂಡ ಮಾಡಾಕ ಮಸಾಲ ಹಾಕ್ಬೇಕಂತ ತಂದಿ ನೋಡ್ರಿ.
ಓ
ಮಸ್ತ್ ಅದಾವ.
ಶೇವಾ
ತಿನ್ನುಮ್ ತಿನ್ನುಮ್. ವಾ ಶಿವ, ಅದೇ ಮಿಸಲ್ ಪಾವ್ ಮಾಡಕ್, ಉಸಲ್ ಪಾವ್ ಮಾಡಕ್.
ತರ್ಬೇಕಿಲ್ಲ.
ಸುಬ್ಬಕ್ಕ, ಅದೇ ಸುಬ್ಬಕ್ಕ.
ಹ್ಞೂ ಮತ್ತ
ಈಗ ನೋಡ್ರಿ, ನಮ್ ಸುಷ್ಟ ಕಾಲಿದ್ದಾಗ ಏನು ಹೇಳಿಲ್ಲ, ಇಲ್ಲಿ ಬರೋಣ ನನಗೂ
ಒಣ ಅಲ್ಲ
ಹ್ಮ್
ತರ್ಬೇಕಿಲ್ಲ ಅಂತ.
ಏ ಮತ್ತ್ ನಿಂಗ್ ಚಂದ ಅನ್ಸುತ್ತೆ, ತರ್ಬೇಕಿಲ್ಲ. ಏ ಇವ್ ಜುಮ್ಕಿ ನೋಡಿಲ್ಲ ಎಷ್ಟು ಮಸ್ತ್ ಅದಾವು.
ಹಾ, ಚಂದದ ನೋಡಿ. ಇನ್ಸ್ಟಾಗ್ರಾಮ್ನಾಗ ನನಗೂ ಒಂದು ಸರ ಆರ್ಡರ್ ಮಾಡ್ಕೋಬೇಕಂತ ಮಾಡಿದ್ನ್ಯವ, ಎಂದಾಗುತ್ತೆ ಏನೋ ಬೈತಾನೆ ಏನೋ ಸುಮ್ಮ ಬಿಟ್ಟಿವ್ರಪ್ಪ.
ಹ್ಮ್ ಅವಾಗ ಆರ್ಡರ್ ಮಾಡ್ಕೋಬೇಕಾಗಿತ್ತು ಮತ್ತ.
ಎಂಟ್ನೂರು ಎಂಟ್ನೂರು ರೂಪಾಯಿ ಎಂಟ್ನೂರು ರೂಪಾಯಿ.
ನಾವ್ ನಮ್ಮ ಮನೆಗ್ ಇದ್ದಾಗ ನಮ್ ಸೇಫ್ಟಿ ಮಾಡ್ಕೊಂಡ್ ಬಂದ್ಬಿಡ್ಬೇಕು, ಇಲ್ಲಿ ಬಂದ್ಮ್ಯಾಗ ಏನ್ ಮಾಡ್ಕೊಡೋದಾಗತ್ತದು.
ಇಲ್ಲ ಕೇಳಿದ್ದೆ ಅಲ್ಲಿನೂ ಎಂಟ್ನೂರು ರೂಪಾಯಿ ಕೊಟ್ಟು ಇದೇನು ಮಾಡ್ತೀಯ ಅಂದ.
ನೋಡ್ರಿ, ಚೋಡಾ ಚಕ್ಲಿ ರೀ.
ನಂಗೆ ತೆಕ್ಲಿ ಬೇಕು, ತೆಕ್ಲಿ ಬೇಕು ನನಗೆ.
ಸರು ಮಿಸಲ್ಪ ಮಾಡಕ್ ಅಲ್ಲ ಸಮೇತ ತಂದಿ ನಾನು. ಅಲ್ಲ, ಲಿಂಬೆ ಹಣ್ಣು
ಏ ಸ್ನೇಹ, ಒಂದ್ ಚೂರು ಕಟ್ ಮಾಡಿ ಕೊಡ್ಬಾರವ ಅವು.
ನಾನು ಚಕ್ಲಿ ಮಾಡಕ್ ಟ್ರೈ ಮಾಡಿದ್ರ ಅದಲ್ರಿ, ನಾ ಚಕ್ಲಿ ಮಾಡಕ್ ಟ್ರೈ ಮಾಡಿದ್ರಿ ಶೇಪ್ ಬರೋದಲ್ರಿ, ಕಟ್ ಆತಾವು.
ಕೊಡು ಸ್ನೇಹ.
ನಮ್ಮ ಹೊಟ್ಟೆ
ಬ್ಯಾಡ ಬಿಡು, ಬಾಳ ಬಾಬಾ ಕಟ್ ಮಾಡ್ತಾ.
ಅದು ಚಕ್ಲಿ ಮಿಷನ್ ಬೇರೆ ಇರುತ್ತದು. ತಮ್ಮ ಕಟ್ ಮಾಡಿ.
ಅವೆಲ್ಲ ಮೊದ್ಲಿಗೆ ಅಮ್ಮ ಬರೀ ಬಿಲ್ವಾರ ಅಷ್ಟೇ ತಂದಿ
ಮಮ್ಮಿ
ಈಗ ಇದು ಇದು
ನೋಡಿನಿ. ಕೊಡ್ಬಿಡಿ. ಹಾ, ಕೈಯಂದ್ ಹಾಕೋ ಅವತ್ ಮುಂಜಾನೆ
ಕೈದಿದ್ದು
ಅಕ್ಕ, ಇದೆಲ್ಲ
ಬಾಜು ಬಂದು ನಿಂಗ್ ಬರ್ತಿದ್ರಕ್ಕೋ ಅದೇನ ಅರ್ಶಿನ ಹಚ್ಚದ್ ಮ್ಯಾಗ
ಮಮ್ಮಿ.
ಪೂರ್ತಿ ಜಂಪರ್ದ ಇಲ್ಲಿ ಬರ್ತಾ
ಮೆಹಂದಿ ಹಚ್ಚಾಗ ಅರ್ಶಿನ ಹಚ್ಚದ.
ಹ್ಮ್ ಹ್ಮ್ ಹ್ಮ್
ಉಸಿರು ಕಾಳು ಸಮಯ ಅಲ್ಲೇ ನೆನೆ ಇಟ್ಕೊಂಡ್ ಬಂದಿಂತಿ. ಮುಂಜಾನೆ ಮಾಮ ನಗಾಕತ್ತಾನ, ಅವೇ ನಿಮ್ ಊರ ಸಿಗಲ್ಲ ಅಂತೇಳಿ. ಏ ಹಂಗಲ್ಲ, ನಾ ಸರ್ಪ್ರೈಸ್ ಆಗಿ ಎಲ್ಲರೂ ರಾತ್ರಿ ಮನ್ಯಾಗ ಇರ್ತಾರ, ಥಂಡಿರುತ್ತ, ಮಿಸಳಪ್ಪ ಮಸ್ತಾಗಿ ಮಾಡ್ಕೇಸಿ ಎಲ್ಲರಿಗೂ ಕೊಟ್ರ.
ಎಲ್ಲ ಇವು ಬರ್ತದೆ ಜುಮ್ಕಿ.
ಲಿಂಬೆ ಹಣ್ಣು ಸಮೇತ ತಂದಿನಿ ಅಲ್ಲಿಂದ.
ಇಲ್ಲೆಲ್ಲ ಮ್ಯಾಗಿ ಬಿಗಿ ಸಿಗ್ತಾವಿಲ್ಲ. ನಾನು ಮ್ಯಾಗಿ, ಸೆಜ್ವಾನ್ ಚಟ್ನಿ, ಮೆಕ್ಕಿ ಚಿಪ್ಸು,
ಹ್ಮ್ ಹೌದು.
ಹೇಳ್ಬೇಕಿಲ್ಲ.
ಅದೇನೋ ಗೊತ್ತಿಲ್ಲ ಅಲ್ಲಿಂದ.
ಮಿಸಳಪ್ಪ ಮಸಾಲೆಗೆ ಏನೇನ್ ಬೇಕ್ರಿ? ಪಾವು ಮತ್ತ ಉಸುಳಿ
ಅವು ಕುಂಡಲಕ್ಕ
ಸ್ನೇಹ, ಒಂದಿಟ್ಟು ತುಕಡಿ ಕಟ್ ಮಾಡಿ ಕೊಡ ಯಾವ.
ಕಾಳ, ಮಸಾಲಿ, ಲಿಂಬೆ ಹಣ್ಣು ಅಲ್ಲ. ಆಕೆ ಆಕಿಂದು ಇಳಿಗೆ ಅವ್ರದ್ದು ಹರ್ತೈತಿ ಅಂದ್ರ ಅಕ್ಕಿಗೆ ಅಕ್ಕಿಗೆ
ಮಮ್ಮಿ ಬಾಬಾಗ ಕಟ್ ಮಾಡತ್ತ ಚೂರ್ ಐತಂತ.
ಚಾಕು ಚಾಕು ಅದಾವು.
ಗೊತ್ತು. ಕೈ ಹಚ್ಕೊಂಡಾಳಿಂದ್ರ.
ಏ ಏನೇನ್ ತೊಂದ ಆಂಟಿ ಮದ್ವೆ ಕಲೆಕ್ಷನ್ ಇದು ಚಲೋ ಬರ್ತಾನೆ ಯಾಕ?
ನೋಡ್ರಿ
ಹ್ಮ್
ಪೇರಲಲ್ಲಿ
ಬೇರೆ ಇಲ್ಲ, ಸನ್ಸ್ಕ್ರೀನ್ ಲೋಷನ್.
ಚಂದ ಬರ್ತಾ?
ಹ್ಮ್
ಮ- ಮಹೇಶ್ ನನಗೂ ಅದೇ ತೊಂಬಂದಾನ.
ಎಲ್ಲರಿಗಿಂತ ಇವ್ ಎರಡೇ ಇಷ್ಟ ಆಗಿದ್ದು.
ರಾತ್ರಿನೂ ಹಚ್ಕೊಂಡ್ರು ನಡಿತೈತಿ. ಬಿಸ್ಲಿಗೆ ಹಚ್ಕೊ ಬಿಸ್ಲಿಗೆ ಹಚ್ಕೊಂಡ್ರು ಸ್ವಲ್ಪ ಕರ್ಗ ಆಗಲ್ಲ, ಮದ್ವೆ ತನ ಮೇಂಟೈನ್ ಮಾಡ್ಬೋದು.
ಎರಡು ಎರಡೇ ಇಷ್ಟ ಆಗಿದ್ದು.
ಹ್ಮ್ ಈ
ಎಲ್ಲ ಜುಮ್ಕಿ ನೋಡೋಣ.
ಜುಮ್ಕಿ ನೋಡಿ ಎಷ್ಟು ಮಾರಿ ಅದಾವ.
ಹ್ಮ್ ಚಂದ ಅದ ನೋಡ್ ಮುತ್ತಿನ ಜುಮ್ಕಿ.
ಅಲ್ಲ, ನಾ ಸೊಲ್ಲಾಪುರಕ್ಕೆ ಬಂದಾಗ ಏನ್ರ ತಗೋತೀಯ?
ಎಷ್ಟು ಇವಕ್ಕೆ? ಒಂದೂರ ಐವತ್ತೇನು ಬರೇ ಐವತ್ತ?
ಹೋಗಿದೀವಲ್ಲ ಮತ್ತ.
ಏನು ತಗೊಳ್ಳಿ.
ಆಯ್ಕ,
ಹಾ,
ಈ ಜುಮ್ಕಿ ಅವು ಏನು ಏನು ಅವು
ಒಂದೂರ ಐವತ್ತೇನು ಬರೇ ಐವತ್ತ?
ನೂರ ಇಪ್ಪತ್ತು.
ನೂರ ಇಪ್ಪತ್ತಾ?
ಬಳಿ ಇಟ್ಟು ನೋಡಿದ್ವಿ, ಅವು ಎಂಟ್ನೂರು ರೂಪಾಯಿ ಅಂದ್ರೆ ಬೇಕು.
ಯಾಕಂದ್ರೆ ಈ ರೇಟಿಂದು ನೀನೇ ಹೇಳ್ಕೊಟ್ಟಿ.
ಹ್ಮ್
ಮೊದಲ ಮಗ ಸ್ವಲ್ಪ ಸಣ್ಣ ಪುಟ್ಟ ಬೆಂಟೆಕ್ ಸಾಮಾನು ಮಾರ್ತಿದ್ಲು. ಯಾಕೆ ನಡಬರ್ಕಿನ ಅಕ್ಷರ ರೇಟ್ ಕರೆಕ್ಟ್ ಅಂತ ಹೇಳಿದ್ದೆಲ್ಲ.
ಹ್ಮ್ ಹೌದು, ಒಬ್ಬೊಬ್ರದ್ದು ಒಂದೊಂದು ಕೋಡ್ ವರ್ಡ್ ಇರ್ತೈತಿ, ಎಲ್ಲರದು ಸೇಮ್ ಇರಲ್ಲ.
ಹಾಂ ಹ್ಞೂ ಹ್ಞೂ
ಹಾ, ಈ ಸ್ವಲ್ಪ ದಿನ ಹೋಲಿ, ನಾನು ಈ ಇದನ್ನ ಈ ಬಿಸ್ಲ ಹಾಕೊಂಡು ಯೂಸ್ ಮಾಡ್ತೀನಿಲ್ಲ, ಇದು ಏನಾಗ್ಲಿಲ್ಲ ಅಂದ್ರೆ ಮತ್ತೆ ಇದನ್ನ ಚಾಲು ಮಾಡ್ತೀನಿ ಅದ್ರ ಕೂಡ.
ಹಾಂ ಹಾಂ
ಹೌದಿಲ್ಲವ? ಮತ್ತ ಅವಾಗ ಬಿಲ್ವಾರ್ ಬಿಲ್ ನನಗ ಮೂರೂವರೆ ನೂರು ರೂಪಾಯಿ ಜೋಡಿ ಬಿದ್ದಾವ ಪಾಟ್ಲಿ ಬಿಲ್ವಾರ್.
ಹ್ಞೂ
ಸ್ವಲ್ಪ ಕಮ್ಮಿ ರೇಟ್ನ ನನಗೂ ಸಿಕ್ಕು ಅಂದ್ರೆ ನಾನು ಕೊಡೋದು.
ಅವನ್ ಯಾಕೆ ತೊಂಬರಕ್ಕೆ ಹೋಗಿದ್ದಿ? ಮನಾರದ ಬೇಕಾದ್ರೆ ಇಲ್ಲಿಂದ ಒಯ್ ಬೇಕಾದ್ರೆ.
ನಿಂಬೆಣ್ಣ
ಏನು?
ಹೌದಾ?
ಹ್ಞೂ ಆರೆಂಜ್ ಕಲರ್, ಆರೆಂಜ್ ಕಲರ್.
ನನ್ಗಿಲ್ಲ ದಾರ್ಯಾಗ ಬೇಕಲ್ಲ,
ಹ್ಞೂ
ತೆಗೆದಿಟ್ಬಿಡಮ್ಮ ಅದನ್ನ.
ಆಯ್ತಾ, ಇಷ್ಟೇ ಕಲೆಕ್ಷನ್
ಅಕ್ಕನ ಬಲ್ಯಕದ
ಇವು ಚಂದ ಅದಾವ
ಎಲ್ಲೇ?
ಅವು ಸಬ್ಸ್ಕ್ರೈಬರ್ ಕೊಟ್ಟಾರ.
ಹ್ಞೂ ಚಂದದ.
ನೋಡು.
ಆಕಿ ವಿಡಿಯೋದ ನೋಡಿದ್ನೆ ಸಿರಿ ಸೃಷ್ಟಿ ಅಂತ ಇದ್ರಕಿನ್ನ ಚಲೋ ಇದ್ದಿದ್ದು, ಅದು ಟೆಂಪಲ್ ಬಾರ್ಡರ್ ಇದ್ದಿದ್ದು ತಗೊಂಡ್ ಹೋದ್ರ ಅವ್ರು.
ಹಾಂ
ಆ ಅವ್ರು ಒಮ್ಮೆ ಯಾವಾಗ ವಿಡಿಯೋ ನೋಡಿ ನೋಡ್ಯಾರಂತ ಅವ್ರ ಅಂಟಿ ಬಾ ಪಾಟ್ಲಿ ಬಿಲ್ವಾರ್ ಇಲ್ರಿ ತೊಗೊಂಬರ್ಬೇಕಂತ ಹೇಳಿದ್ನ ಏನ್ ಮಾಡಿದ್ನ್ಯಾ, ಅವರು
ಹ್ಞೂ ಅದು ಯಾಕೆ ಕ್ರೀಮ್ ಬಾಗು? ಹ್ಞೂ
ಸನ್ಸ್ಕ್ರೀನ್ ಲೋಷನ್.
ಬರಾಗ ತೊಗೊಂಬಂದಾರ ನೋಡ್ ಸೃಷ್ಟಿ ಅವನು.
ಮಮ್ಮಿಗೆ
ಹ್ಮ್ ಇವೆರಡು.
ಯಾವ್ದದು?
Sunscreen lotion.
ಏ ಇಲ್ಲವ್ವ, ಬರೀ ಇವು ಅಷ್ಟೇ ಅಲ್ಲ ನಿನ್ ಕೈಯಾಗ ಅದಾವಲ್ಲ.
ಮಖಕ್ಕೆ ಹಚ್ಕೋದ?
ಹ್ಮ್
ಹ್ಮ್ ಈ ನಾ ತೊಗೊಂಬಂದಿನ್ರಿ ಅಂಟಿ ಅಂದ್ಯಾ, ಮತ್ ರತ್ನಾಗರ ಕೊಡು, ನೀನಾರ ಹಾಕು, ಸೃಷ್ಟಿಗರ ಕೊಡು ಅಂದ್ರೆ ಹಾಕೊಳ್ಳೋರ್ ಕಂಡಪಟ್ಟಿ ಮಂದಿ ಅದಾರ ಬಿಡ್ರಿ ಅಂದ.
ಹ್ಞೂ ನನಗೆ ಹೇಳಿಲ್ಲ.
ಇವು ಬುಗಡಿ ಕಟ್ ಚಂದ ಅದ ನೋಡು.
ಏ ನಾಯ್ಕುನಿ
ಬುಗುಡಿ ಕಡ್ಡೆ ಅಲ್ಲ
ಹ್ಮ್ ಅರೇನು ಅವು?
ಸರ್, ಬುಗುಡಿ ಕಡೆ ನೋಡಮ್ಮು. ಬಿಲ್ವಾರ್ ತೋರ್ಸಿದ ಅಂಟಿಗೆ.
ಹ್ಮ್
ಬುಗಡಿ ಕಡ್ಡಿವು ಸಿಗ್ಸೋಳವನು.
ಹ್ಮ್
ಹ್ಮ್ ಪ್ರೆಸ್ ಮಾಡೋ.
ಹ್ಞೂ ಹ್ಞೂ
ಮಮ್ಮಿ,
ಇಲ್ಲಿ ನೋಡ್ರಿ, ತಗೋರ ಆಂಟಿ ನಂದು.
ಚಾಕುಲಿ ತೆಗಿ ಬರ್ತಿಲ್ಲ.
ನೋಡ್ರಿ ಉಂಡೆ ಹಂಗ್ ಬಂತು.
ಮಮ್ಮಿ, ನಾ ತೆಗೆದುಕೊಡು.
ಹ್ಞೂ ಏನು ತೆಗೆದುಕೊಳ್ಳಿ?
ನಾ ತೆಗೆದುಕೊಡು.
ಚಕ್ಲಿಯಾ?
ತೋದ್ರಿ.
ಚಕ್ಲಿ ಅಂತ ಕೊಡಿಸ್ತೀನಿ ತಮ್ಮಗೊಂದಿಷ್ಟು. ಸೂಪರ್ ಅಲ್ಲ? ನಮ್ಮ ಸೈತಾಕ ಬೇಸನ್ ಉಂಡಿ ಮಸ್ತ್ ಮಾಡ್ತಾಳ್ರಿ. ಹ್ಞೂ
ನಾಲ್ಕು ನೋಡ್ತೀನಿ.
ನಾಯ್ಕು ನಿಟ್ಟತ್ನಾಗ ಏನು ಮಾಡ್ತಿ, ಇನ್ಫೆಕ್ಷನ್ ಆಗತ್ತಮ್ಮ. ಈ ಹೇಲಾತಿ ಈಗ ಬೇಕಾಗಿಲ್ಲ, ತಗೊಳ್ಳಲ್ಲ ನಾನು,
ತಗೊಳ್ಳಲ್ಲ ನಾನು.
ಲಾಲಾಲಾ ಬೋಲಲ್ಲ.
ತಗೊಳ್ಳಲ್ಲ ನಾನು. ಓಕೆ ರೀ ಫ್ರೆಂಡ್ಸ್, ಆ ವಿಡಿಯೋ ಫುಲ್ಲು ಲೆಂತಿ ಆಗ್ತೈತಿ, ಮತ್ತೆ ನಾಳೆ ಸಿಗೋಣಂತ ಹೇಳ್ಕೊತ ಇವತ್ತಿನ ವಿಡಿಯೋಕ
ಬಾಯ್.
ಏ ಎಸ್.